ಊಟ ತಿಂತೀಯ ಇಲ್ಲಿ?
ಕೊಡಿ.
ತಿಂತೀಯಾ? ಬ್ಯಾಗ್ ಹಾಕ್ಬಿಟ್ಟಿದ್ದೀನಿ.
ಮತ್ತೆ
ಹಾಕ್ ಹಾಕೊಡ್ಲ ಪ್ಲೇಟ್ಗೆ?
ಹಾಕೊಡಿ.
ಹಾಂ ಸರಿ, ಹಾಕೊಡ್ತೀನಿ. ವಿಡಿಯೋ ಮಾಡ್ತಿದ್ಯಾ?
ಹ್ಞೂ
ನಮಸ್ತೆ ನಮಸ್ತೆ ಎಲ್ರಿಗೂ. Welcome to my channel ಶ್ರೀಮತಿ ನವೀನ ಕನ್ನಡ Vlogs. ಇದಾಗಿರುತ್ತೆ ಈ ವರ್ಷದ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಕೊನೆಯ ದಿನದ ವಿಡಿಯೋ. ಈಗ ಸದ್ಯಕ್ಕೆ ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಯೋಚನೆ ಮಾಡ್ತಿದ್ದೀರಾ? ಹೊಸ ವರ್ಷ ಆಚರಿಸೋಕ್ಕೆ ನಮ್ಮ ಮನೆಗೆ ಹೋಗ್ತಿದ್ದೀವಿ. ಎಲ್ಲ ಅಲ್ಲಿ ಇಲ್ಲಿ ಹೊರಗಡೆ ಹೋದರೆ ನಾವು ನಮ್ಮ KRNagara ಮನೆಗೆ ಹೋಗ್ತಿದ್ದೀವಿ. ಅದಕ್ಕೋಸ್ಕರ ಎಲ್ಲ ಬ್ಯಾಗು ರೆಡಿ ಟು ಗೋ. ನೋಡಿ ಎಷ್ಟು ಬ್ಯಾಗ್ ರೆಡಿ ಮಾಡಿದ್ದೀನಿ. ಅಯ್ಯೋ ಮೀನ್ಸ್
ಏ, ಆದಷ್ಟೆಲ್ಲ ಎತ್ಕೊಬಿಡಿ, ನೀವು ಬರ್ತಿರಲ್ಲ ಅವಾಗ.
ಅಲ್ಲ, ನಿಮ್ಮಪ್ಪ ಒಂದು ಬ್ಯಾಗ್ ತೊಗೊಂಡೋಯ್ತವ್ರೆ. ಏನು ದೀಪ, ನಿನ್ನ ಬ್ಯಾಗ್ ರೆಡಿನಾ?
ಹ್ಞೂ ಹ್ಞೂ
ನಮ್ಮ ದೀಪ್ತಿ ದೀಪ್ತಿ ಇವತ್ತು ಪ್ರೈಸ್ ಬರಲಿಲ್ವಾ?
ಇಲ್ಲ, ನಾ ಕೊಡ್ತೀನಿ, ನಾಳೆ ಕೊಡ್ತೀನಿ. ನಾಳಿದ್ದು ಕೊಟ್ಟು ಮಂಡೇ ಇಸ್ಕೊತೀನಿ ಬಿಡಿ.
ದೀಪ್ತಿ ಪ್ರೈಸ್ ಬ್ಯಾಗ್ ಅಂತ ತಗೊಂಡೋಗಿದ್ರು. ಇಲ್ಲಿ ಜೋಡ್ಸೋಕ್ಕಾಗಲ್ಲ ಇನ್ನು ಅಂತ.
ಅಲ್ಲಿಗೆ ಹಾಕಿದ್ದು
ಎಲ್ಲ ರೆಡಿ ಆಯಿತು, ಇನ್ನೇನು ಹೊರಡೋದೆ.
ಇದ್ರೊಳಗೆ ಹಾಕ, ನಿನ್ ಬೇಗೊಳಗೆ
ಅಲ್ಲಿ ಇಟ್ಟಿದ್ದೀನಿ.
ಹುಷಾರು ಬೇಗ.
ಸರಿ, vlog ಸ್ಟಾರ್ಟ್ ಮಾಡ್ಬಿಟ್ಟು ನನ್ನ ಪಡೆದು ನಾವು ಮಾತಾಡ್ತಾ ಇದ್ದೀವಿ. ಬ್ಯಾಗ್ ತೊಗೊಂಡು ನಡೀರಿ ಇವಾಗ ಕೆಳಗಡೆ. ದೀಕ್ಷ ದೀಕ್ಷೆಂದೆಲ್ಲ ತಗೊಳ್ಳಿ.
ಹೋದ ಹೋದ.
ಇವಾಗ ಹೋಗ್ತಾ ಇದ್ದೀವಿ, ಅಲ್ಲಿಗೆ ಹೋಗಿ ಸಿಗೋಣ. ಮೋಸ್ಟ್ಲಿ ಯಾವುದೋ ರೆಸಿಪೀಸ್ ಏನಿರಲ್ಲ ಒಟ್ಟಿನಲ್ಲಿ. ಹೆಂಗಿರುತ್ತೆ ನಮ್ಮ ಹೊಸ ವರ್ಷದ ಆಚರಣೆ ಅಂತ ನೋಡಿರಂತೆ. ಇವಾಗ ನನ್ನ ಮಗುನೂ ಕೂಡ ಬಂದಿದೆ, ಚಿಕ್ಕ ಮಗುನು ಸ್ಕೂಲ್ಗೆ ರಜೆ ಹಾಕ್ಬಿಟ್ಟು ಬಂದ್ಬಿಡ್ತು ಅಲ್ಲವಾ?
ಹ್ಞೂ
ದೀಕ್ಷಾ ಇನ್ನು ಅಲ್ಲಿಂದಾನೇ ಬರ್ತಾಳೆ.
ಏ, ಪುಸ್ತಕ ಎಲ್ಲ ತಗೊಳ್ಳಿ. ಅವಳದೇನೋ ತಗೋಬೇಕೇನೋ ಪುಸ್ತಕ?
ಬುಕ್ಸ್ ಹೇಳಿದಾಳಪ್ಪ, ಬುಕ್ಸ್ ಎಲ್ಲ ಅವಳು ಏನು ತಗೊಂಡಿದ್ದೀನಿ ಅಂತ ಬೆಳಿಗ್ಗೆ ಅಂತಾನೆ ಕೇಳಿ.
ಅವಳೆ ತಗೊಂಡಿರ್ಬೇಕು.
ನೀನು ತಗೊಳ್ಳೆ, ಓದಕ್ಕೆ ಏನಾರು ಸುಮ್ಮನೆ.
ನಾನು ಬ್ಯಾಗ್ನೇ ಎತ್ಕೊಬತ್ತೀನಿ.
ಅಯ್ಯಪ್ಪ, ನಿಂದೇನೋ ಗೋಳು ಕೊಡು, ಇನ್ನೊಂದು ಹಾಕಿ ಹೋಗ್ತೀರ.
ಹ್ಞೂ ಸುಮಾರು ತಿನ್ಕೊಳ್ಳೋ ಮುಂದ್ಗಡೆ ಇಟ್ಟಿದ್ದೀನಿ ಊಟದ್ದು, ತಿನ್ಕೋತಾಳಲ್ಲ. ಬಾಟ್ಲ ನೀರು ತಗೊಬಿಡು ಮಗ.
ನಾನು ತಿನ್ಬಾರ್ದ?
ನಿಮ್ಗೆ ಯಾಕೆ ಅಷ್ಕೊಂಡು ಕಲಿಬೇಕು ದೊಡ್ಡವರು, ಚಿಕ್ಕವ್ರು ಮಾತ್ರ ತಿನ್ನಬೇಕು ಅಲ್ವಾ ದೀಪು?
ಹ್ಞೂ
ಓಡ್ತಾ ಇದ್ದೀವಿ. ಆಲ್ರೆಡಿ ಮನೆಯಲ್ಲೇ ಕೆಲಸ ಮಾಡಿ ಸುಸ್ತಾಗಿದ್ದೀನಿ ಆಯಿತಾ. ಏನು ಕೆಲಸ ಬನ್ನಿ ತೋರ್ಸೋಣ. ಇಲ್ಲಿ ನೋಡಿ, ಬಟ್ಟೆಗಳೆಲ್ಲ ವಾಷಿಂಗ್ ಆಯಿತು, ಎಲ್ಲನೂ ತಂದು ಇಲ್ಲಿ ಒಣಗಾಕಿದ್ದಾಯಿತು. ನಾನು ವಾಶ್ ಮಾಡೋ ಬಟ್ಟೆ ಎಲ್ಲ ವಾಶ್ ಮಾಡಿದ್ದಾಯಿತು. ಅದಾದಮೇಲೆ ಇನ್ನೂ ಒಂದಷ್ಟಷ್ಟು ಕೆಲಸಗಳೆಲ್ಲ ಮುಗಿಸಿದ್ದೀನಿ. ಮುಗಿಸ್ಬಿಟ್ಟು KRNagara ಮನೆಗೆ ಹೋದರೆ ಹಾ ಬ್ಯೂಟಿಫುಲ್ಲಾಗಿ ಕೆಲಸ ಕಾಯ್ಕೊಂಡಿರ್ತದಲ್ಲ ಅವಾಗ.
ಎಲ್ಲ ನಮ್ಮಮ್ಮ ಮಾಡಿ ಮುಗಿಸ್ತದೆ.
ನಮ್ಮ ಅಕ್ಕನ ಮಗನ ಮದುವೆ ಟೈಮಲ್ಲಿ ಹೋಗಿ ನಾನು ಮನೆ ಕ್ಲೀನ್ ಮಾಡಿರೋದು, ಅಲ್ಲಿಂದ ಹೋಗೇ ಇಲ್ಲ ಕ್ಲೀನ್ ಮಾಡೋಕ್ಕೆ. ಈಗ ಹೋದರೆ ಅದಕ್ಕೆ ನಮ್ಮ ಮಗು ರಜೆ ಹಾಕಿ ನನಗೋಸ್ಕರ ಬಂದಿದೆ, ಹಾಫ್ ಡೇ ರಜೆನ. ದೀಕ್ಷಾ ಅಂತೂ ಹೆಲ್ಪ್ ಮಾಡೋಕ್ಕಾಗಲ್ಲ, ಯಾಕಂದರೆ ಅವಳಿಗೆ ಕೆಲಸ, ಅವಳಿಗೆ ಜಾಸ್ತಿ ವರ್ಕ್ ಲೋಡ್ ಇರೋದ್ರಿಂದ. ಇವಳಿಗೂ ಇದೆ, ನನಗೋಸ್ಕರ ಬಂದವಳೆ ಅಲ್ವಾ? ಸರಿ, ಇನ್ನು ಮತ್ತೆ ಎಲ್ಲಿ ಸಿಗೋಣ? ಇಲ್ಲಿ ನಮ್ಮ ಮನೆಯಲ್ಲಿ, ನಮ್ಮ KRNagara ದ ಮನೇಲಿ ಸಿಗೋಣ.
ಕೆ ಆರ್ ನಗರದಲ್ಲಿ.
ಅಲ್ಲಿವರೆಗೂ ನಿಮಗೆ ನಾವು ವಿಡಿಯೋ ಹಾಕೋಷ್ಟೊತ್ತಿಗೆ ನ್ಯೂ ಇಯರ್ ಬಂದೇ ಬಿಟ್ಟಿರ್ತದೆ.
Advance happy new year.
ಓಕೆ, ಎಲ್ಲರಿಗೂ ಬಾಯ್, ಮತ್ತೆ ಸಿಗೋಣ. ಸಿಕ್ಕಾಗ ನೋಡೋಣ ನಮ್ಮ ಏನೋ ಆ್ಯನಿವರ್ಸರಿ ಅಂತ, ಹ್ಯಾಪಿ ನ್ಯೂ ಇಯರ್ ಹೆಂಗಿರುತ್ತೆ ಅಂತ. ಚಿಕ್ಕ ಮಕ್ಳು ಇರ್ತಾರಲ್ಲ, ನ್ಯೂ ಇಯರ್ ಅಲ್ಲ, ಹ್ಯಾಪಿ ನ್ಯೂ ಇಯರ್ ಹೆಂಗಿರುತ್ತೆ ಅಂತ ಡೆಫಿನೆಟ್ಲಿ ನೋಡೋಣ. Okay, bye bye.
Bye.
ನೋಡಿ, ಇವರಿಬ್ಬರನ್ನ ಮೈಸೂರು ಮನೆಯಿಂದ KRNagara ಕರ್ಕೊಬಂದರು. ಇಬ್ಬರು ಸೇರ್ಕೊಂಡು ಹೆಲ್ಪ್ ಮಾಡ್ತೀವಿ, ಹಾಂ ಮನೆ ಕ್ಲೀನ್ ಮಾಡೋಕ್ಕೆ, ಬೇಗ ಬೇಗ ಕೆಲಸ ಮುಗ್ಸೋಣ ಅಂತ. ಕತೆ ನೋಡಿ ಎಷ್ಟು ಚೆನ್ನಾಗಿ ಮಲ್ಗವ್ರೆ. ನನ್ನ ರಂಪಾಟಗಳೆಲ್ಲ ನೋಡಿ. ಇವಾಗ ಜಾಸ್ ಜಸ್ಟ್ ಬಂದಿದ್ದು, ಬಂದ ತಕ್ಷಣವೇ ಕೆಲಸಗಳು ನೋಡ್ತಾಯಿದ್ರೆ ಭಯ ಆಗ್ತಿದೆ. ನನ್ನ ಅಡುಗೆ ಮನೆ ತೋರಿಸ್ತೀನಿ ಬನ್ನಿ, ಎಷ್ಟು ಚೆನ್ನಾಗಿಟ್ಟವ್ರೆ ಅಡುಗೆ ಮನೆನ. ಅಂದರೆ ನಮ್ಮ ಯಜಮಾನ್ರು ಯಾವಪ್ಪ ಬ್ಯಾಚುಲರ್ ಲೈಫ್, ಎಷ್ಟು ದಿನದ ಟಿಜಿ ಸೌತೆಕಾಯಿ ಅದು ನೋಡಿ. ಬಂದ ತಕ್ಷಣ ಅನ್ನಕ್ಕೆ ಇಟ್ಟಿದ್ದೀನಿ, ಬೆಳಗ್ಗೆ ಮಾಡಿದ್ದು ತಿಂಡಿ ಸ್ವಲ್ಪ ಐತೆ. ನನ್ನ ಬ್ಯೂಟಿಫುಲ್ ಸ್ಟವ್ ಅಲ್ವಾ, ಎಷ್ಟು ಚೆನ್ನಾಗಿಟ್ಟಾರೆ ಅಲ್ವಾ. ಒಂದೊಂದು ಕಡೆನೂ ಸೂಪರಾಗೈತೆ ಮನೆ. ಅದನ್ನೆಲ್ಲ ಸರಿ ಮಾಡೋ ಅಷ್ಟೊತ್ತಿಗೆ ಇವತ್ತು ಆಲ್ರೆಡಿ ಟೈಮು ಮೂರು ಗಂಟೆ, ಮೂರು ಗಂಟೆಗೆ ಬಂದು ತಲುಪಿದ್ದೀವಿ. ಎರಡೂವರೆಗೆ ಬಂದ್ವಿ. ಮನೆ ನೋಡ್ಕೊಂಡು ಬಂದೆ ಒಂದು ರೌಂಡು, ಆಮೇಲೆ ಕುಕ್ಕರೆಲ್ಲ ತೊಳ್ಕೊಂಡು ಅನ್ನಕ್ಕಿಟ್ಟೆ, ಸುಧಾರಿಸ್ಕೊಂಡು ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ. ಅವರಿಬ್ಬರು ಅಷ್ಟೊತ್ತು ಮಲ್ಕೊಂಬಿಟ್ಟವ್ರೆ. ಇನ್ನು ಈ ಕೆಲಸ ಎಲ್ಲ ನನ್ನ ತಲೆ ಮೇಲೆ ಬೀಳುತ್ತೆ. ಹಿಂಗಿರುತ್ತೆ ಹೆಣ್ಮಕ್ಳ ಲೈಫ್. ಹೆಂಗಿದನ್ನೆಲ್ಲ ಸರಿ ಮಾಡಲಿ, ಯಾವಾಗ ಮುಗಿಸ್ತೀನೋ. ಹಳೆಯ ವರ್ಷದ ಸಾರಿ ಈ ವರ್ಷದ ಒಂದು ಲಾಸ್ಟ್ ಡೇ ಈ ರೀತಿ ಮೆಮೊರಬಲ್ ಆಗಿರುತ್ತೆ ನನಗೆ. ಆಗಲಿ, ಎಲ್ಲ ಕೆಲಸ ಮುಗಿದ ಮೇಲೆ ಮತ್ತೆ ನಿಮಗೆ ಸಿಗ್ತೀನಿ. ಓಕೆ, ಕೆಲಸ ಮುಗಿಯೋವರೆಗೂ ಏನು ವೀಡಿಯೋ ಮಾಡಲ್ಲ, ಕೆಲಸ ಮುಗಿದ ಮೇಲೆ ಮತ್ತೆ ಸಿಗ್ತೀನಿ, ಓಕೆನಾ?
ಏನ್ರಿ ನವೀನ್ ಅವರೇ, ಹೆಂಗಿದ್ರಿ, ಹೆಂಗಾಗೋದ್ರಿ? ಹಾಂ, ಎಲ್ಲಿದ್ರು ತಪ್ಪಲ್ವಲ್ಲ ಇದು.
ನನ್ನ ಕೆಲಸ ನಾನು ಆಗಲೇ ಹೇಳಿದೆ ವೀಡಿಯೋ ಮಾಡಲ್ಲ ಇನ್ನು ಅಂತ. ಇಷ್ಟು ಕಸ ತೆಗೆದಿದ್ದೇನೆ ಬಂದು ನೋಡಿ. ಯಾವ
ಬಿಡಿ, ಅವೆಲ್ಲ ನಿಮಗೆ ಒಂದು
ಪ್ರಶಸ್ತಿ ಸಾಕಾಗಿದೆ ನನಗೆ ಜೀವನ.
ಹ್ಞೂ
ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗ್ಬಿಟ್ಟು ಬಂದು ಆಮೇಲೆ ರೆಡಿ ಆಗಬೇಕು.
ಆರು ಗಂಟೆ ಈಗ, ಏಳು ಗಂಟೆಗೆ ಎಲ್ಲಿಗೋ ಹೋಗ್ಬೇಕು.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಕೆಲಸ ಮಾಡ್ತಾನೇ ಇದ್ದೀರಲ್ಲ ನವೀನ್ ಅವರೇ.
ಏನು ಮಾಡೋದು, ನೀವು ಹೆಲ್ಪ್ ಮಾಡಿದ್ರೆ ಬೇಗ ಆಗಲ್ವಾ?
ಮಾಡಿದ್ವಲ್ಲ, ತೊಳೆದ್ವಲ್ಲ ಮೇಲೆಲ್ಲ, ಅಷ್ಟೇ, ಅದೇ ಜಾಸ್ತಿ.
ಅಷ್ಟೇ. ಓ ಸರಿ, ಈಗ ಒರೆಸ್ಕೊಂಡು ಬರ್ತೀನಿ.
ನೋಡಿ ನಮ್ಮಮ್ಮ ಹಿಂಗವ್ರೆ, ನೆಕ್ಸ್ಟು ರೆಡಿಯಾಗಿ ಬರ್ತಾರೆ, ಹೆಂಗೈತಾರೆ ಅಂತ.
ಹಾಂ,
ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಆಗಿದ್ದಕ್ಕೂ ಈಗಿದ್ದಕ್ಕೂ ಹೆಂಗೆ ಚೇಂಜ್ ಓವರ್ ಆಗ್ಬಿಟ್ಟದೆ.
ಚೆನ್ನಾಗಿ ಕಾಣ್ತಿದ್ದೀನಾ?
ಇಲ್ಲ
ನೀನು ಯಾವಾಗ ತಾನೇ ಒಳ್ಳೇದು ಹೇಳ್ತೀಯ ನನ್ನ ಬಗ್ಗೆ.
ಅಂದರೂ ಸೂಪರಾಗಿ ಕಾಣಿಸ್ತಾ ಇದ್ದೀರಾ ಬಿಡಿ.
Thank you. ಇವತ್ತು ಹೊರಗಡೆ ಹೋಗ್ತಾ ಇದ್ದೀವಿ ಫಾರ್ the first time ಅಲ್ವಾ ದೀಪ್ತಿ? ಲೈಫಲ್ಲಿ ಫಸ್ಟ್ ಟೈಮ್ ನಾವು ಏನಪ್ಪ ಆಚರಣೆ ಮಾಡೋದಕ್ಕೆ ಹೋಗ್ತಿದ್ದೀವಿ. ಏನ ಹ್ಯಾಪಿ ನ್ಯೂ ಇಯರ್ನ year ending first time.
ನ್ಯೂ ಇಯರ್ನ advance.
Cake cut ಮಾಡೋದು ಎಲ್ಲ ಇಲ್ಲ, ಅಷ್ಟೊಂದು ಸಂಸ್ಕೃತಿ ನಮ್ಮ ಮನೆಯಲ್ಲಿ. ಬರೋದು ಬರುತ್ತೆ, ಹೋಗೋದು ಹೋಗುತ್ತೆ ಅನ್ನೋ ಥರ. ಆದರೆ ಈ ವರ್ಷ ಕ್ಲಬ್ಬಿಗೆ ಹೋಗ್ತಾ ಇದ್ದೀವಿ, ಅದೇನು ಸೆಲೆಬ್ರೇಷನ್ ಮಾಡಲಿಕ್ಕೆ. ನೋಡೋಣ ಸೆಲೆಬ್ರೇಷನ್ ಹೆಂಗಿರುತ್ತೆ, ಎಷ್ಟಾಗುತ್ತೆ ವೀಡಿಯೋನ ಅಷ್ಟು ಖಂಡಿತ ಮಾಡ್ಕೊತೀವಿ. ಇಷ್ಟರಲ್ಲಿ ಹೋಗ್ಬೇಕಿತ್ತು, ಆದರೆ ದೀಕ್ಷಾ ಇವಾಗ ಬಂದ್ಲು, ಅದಕ್ಕೋಸ್ಕರ.
ದೀಕ್ಷಾ ಇವಾಗ ಬಂದು ನಾನು ಮತ್ತು ದೀಪ್ತಿ ಇಬ್ಬರು ರೆಡಿ ಆಗಿದ್ದೀವಿ. ಸೊ ರೆಡಿ ಆಗಿರೋದ್ರಿಂದ ನಾವು ಹೊರಡುವ. ಅವರಿಬ್ಬರು ಇನ್ನೂ ಅಲ್ಲಿ ಡಿಸ್ಕಷನ್ ಮಾಡ್ಕೊಂಡು ರೆಡಿ ಮಾಡಿ ರೆಡಿ ಆಯ್ತಿದ್ದಾರೆ. ನನಗೆ ಬೈಕೊಂಡು ಬೈಕೊಂಡು ರೆಡಿ ಮಾಡಿದ್ರು. ಅರ್ಧ ಕೆಲಸ ಮಾಡಿದ್ದೀನಿ, ಇನ್ನು ಅರ್ಧ ಹಂಗೆ ಐತೆ. ಬೆಳಿಗ್ಗೆ ಹೊಸ ವರ್ಷ ಅನ್ನೋದು ಇಲ್ಲ, ಕೆಲಸ ಮಾಡಬೇಕು. ಆದರೂ ಪರವಾಗಿಲ್ಲ, ಸದ್ಯಕ್ಕೆ ಇವತ್ತಿನ ಇವಾಗಿನ ಮೂಮೆಂಟನ್ನ ಜೀವಿಸ್ಬಿಡೋಣ ಜೀವಿಸ್ಬಿಡೋಣ ನೋ ಎಂಜಾಯ್, ಜೀವಿಸ್ಬಿಡೋಣ ಅಂತ ಹೋಗ್ತಾ ಇದ್ದೀನಿ.
ಎಂಜಾಯ್ ಮಾಡೋದ.
ಇದು ಗೊತ್ತಲ್ಲ, ನಾನು ಇದ್ರಲ್ಲಿ ತೊಗೊಂಡಿರೋದು ಯಾವುದಪ್ಪ, ಮಿನಿ ಬಜಾರ್. ಅವತ್ತು ತೋರಿಸಿದ್ನಲ್ಲ ಅದೇ ಡ್ರೆಸ್ಸು
ಆಲ್ವೇಸ್ ಮಿನಿ ಬಜಾರ್ ಹೋಗಿ ಒಂದ್ಸತಿ ವಿಸಿಟ್ ಮಾಡಿಬಿಟ್ಟು ತಗೊಂಡು ಬನ್ನಿ ನೀವು ನೀವೇ.
ತಗೊಂಡು. ಹಾಗೆಯೇ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನ ಈ ವರ್ಷನೇ ಹೇಳ್ತಾ ಇದ್ದೀನಿ. ಇಪ್ಪತ್ತೈದು ಕಳೆದು ಇನ್ನೇನು ಹೋಗ್ತಾ ಇದೆ. ಏಳು ಗಂಟೆ ಅಲ್ವ ಮಗ? ಹ್ಞೂ, ಏಳು ಗಂಟೆ ಏಳು ಐದು.
ಹ್ಞೂ
ನಾನು ಸ್ವಲ್ಪ ಸಮಯ ಅಷ್ಟೆ ಗಡಿಯಾರ ಇರ್ ಕಾಣಿಸ್ಲಿ. ಉಲ್ಟಾ ಕಾಣಿಸುತ್ತಾ? ಉಲ್ಟಾ ಕಾಣಿಸುತ್ತೆ.
ಹ್ಞೂ
ಓಕೆ, ಹೋಗ್ತಾ ಅಲ್ಲಿ ನೋಡೋಣ. ಇವತ್ತು ದೀಕ್ಷಾ ದೀಪ್ತಿ ಇಬ್ಬರೂ ಒಂದೇ ಥರ ಡ್ರೆಸ್ ಕೋಡ್. ನಾನು ಈ ಕಲರು, ನಮ್ಮ ಹಸ್ಬೆಂಡ್ ಯಾವ ಕಲರ್ ನೋಡೋಣ. ರೀ, ನಮ್ಮ ವ್ಯೂವರ್ಸ್ಗೆ ವಿಶ್ ಮಾಡಿರಿ, ಹೊಸ ವರ್ಷದ ಶುಭಾಶಯಗಳು ಅಂತ ಹೇಳ್ರಿ. ಹಾಂ, ಅದಾದರೂ ಹೇಳಿ.
ಹೇಳ್ತೀನಿ ಹೇಳ್ತೀನಿ ತಡಿ.
ಒಬ್ಬ ಸಾರ್ವಜನಿಕ ಜೀವನದಲ್ಲಿ ಜೀವನ ಜೀವ ಅಂತ ಸಾರ್ವಜನಿಕ ಬದುಕಲ್ಲಿರೋರು ಹೇಳ್ಬೇಕಲ್ವ ಅಟ್ಲೀಸ್ಟು.
ಸಮಸ್ತ ಜನತೆಗೆ ಹೊಸ ವರ್ಷದ ಶುಭಾಶಯಗಳು.
ಎಲ್ರಿಗೂ ಒಳ್ಳೇದಾಗಲಿ.
ಸಾಕು.
ಅಮ್ಮ.
ಅಮ್ಮ, ಅಲ್ಲೇ ಕ್ರೀಡಾ ಸಂಸ್ಥೆ ಅಂತ ಐತೆ.
ಸರ್ವರಿಗೂ ಸುಸ್ವಾಗತ. ಇನ್ನು ನಾವು ಸೆಲೆಬ್ರೇಷನ್ ನಡೀತಾ ಇತ್ತಲ್ಲ, ಆ ಪ್ಲೇಸ್ಗೆ ಬಂದು ತಲುಪಿದ್ವಿ. ಆದರೆ ವೆಯ್ಟ್ ಮಾಡ್ತಾಯಿದ್ವಿ ಮನೆಯವ್ರಿಗೋಸ್ಕರ. ಅವರು ಕಾರ್ ಪಾರ್ಕಿಂಗ್ ಮಾಡಲಿಕ್ಕೆ ಅಂತ ಹೋಗಿದ್ರು. ನಮಗೆ ನಾವೇ ಹೋಗಲಿಕ್ಕೆ ಏನೋ ಒಂಥರ ಹೆಸಿಟೇಷನ್, ಫಸ್ಟ್ ಟೈಮ್ ಅಲ್ವಾ, ಅದಕ್ಕೆ ಸ್ವಲ್ಪ ಮುಜುಗರ ಅನ್ನಿಸ್ತಾ ಇತ್ತು. ಆದರೆ ಚೆನ್ನಾಗಿತ್ತು ನೋಡಿ, ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿತ್ತು. ಆಮೇಲೆ ಎಲ್ಲರೂ welcome ಮಾಡಿದ್ರು, ಎಲ್ರಿಗೂ ಸುಸ್ವಾಗತ ಅಂತ ಬರೆದಿದ್ರು. ಅದೆಲ್ಲ ನೋಡಿ ತುಂಬ ಖುಷಿ ಆಯಿತು. ಮನೆಯವ್ರು ಇಲ್ಲಿ ಮೆಂಬರ್ ಆಗಿ ಆಗಲೇ ನಾಲ್ಕೈದು ವರ್ಷ ಆಯಿತು ಅನ್ಕೋತೀನಿ, ಒಂದಷ್ಟು ಅಮೌಂಟೆಲ್ಲ ಕಟ್ಟಿ ಮೆಂಬರ್ ಆಗಿದ್ದಾರೆ. ಆದರೆ ಫಸ್ಟ್ ಟೈಮ್ ನಾವು ಬಂದಿರೋದು, ಅವರು ಒಂದು ಸಲನೋ ಎರಡು ಸಲನೋ ಬಂದಿರೋದು ಅಷ್ಟೇ, ಅವರು ಅಷ್ಟೊಂದು ಬರೋಕ್ಕೋಗಲ್ಲ. ಇದನ್ನು ಇಲ್ಲಿಗೆ ಕರ್ಕೊಂಬರಲೇಬೇಕು ಅಂತ ಈ ವರ್ಷ ಫೋರ್ಸ್ ಮಾಡಿ ಕರ್ಕೊಂಬಂದರು. ಲಾಸ್ಟ್ ಇಯರ್ ಹೇಳಿದ್ರಂತೆ, ಆದರೆ ಅವರು ಕರ್ಕೊಂಡು ಹೋಗಿರಲಿಲ್ಲ. ನಾನು ನನಗೂ ಬೇಡ, ಕೆಲಸ ಜಾಸ್ತಿ ಅನ್ನಿಸ್ತಿತ್ತು. ಆದ್ರೂ ಅಂದರೆ ಮನೆ ಕೆಲಸ ಜಾಸ್ತಿ ಮಾಡಿ ಸ್ಟ್ರೈನ್ ಆಗಿತ್ತು. ಆದರೆ ಮಕ್ಳಿಗೂ ಒಂದು ಚೇಂಜ್ ಓವರ್ ಇರುತ್ತೆ, ನನ್ನಿಂದ ಅವ್ರಿಗೂ ಪ್ರಾಬ್ಲಮ್ ಆಗಬಾರ್ದು ಅಂತ ಬಂದೆ. ಬಂದ ತಕ್ಷಣ ಒಂದಷ್ಟು ಚಾಟ್ಸ್ ಅಂತೆ, ದೋಸೆ ಅಂತೆ, ಸುಮಾರು ತಿನ್ನೋದು ಐಟಮ್ಸ್ ಎಲ್ಲ ಇತ್ತು. ಸ್ಟಾರ್ಟಿಂಗ್ ನೋಡಿದಾಗ ಒಂಥರ ಖುಷಿ ಅನ್ನಿಸ್ತು. ಆಮೇಲೆ ಹೋಗ್ತಾ ಹೋಗ್ತಾ ಬೇಜಾರಾಯಿತು, ತಿನ್ನಬೇಕು ಅಂತಲೇ ಅನ್ನಿಸ್ಲಿಲ್ಲ. ನನಗಂತೂ ತ ಸಖತ್ ಸ್ಟ್ರೈನ್ ಆಗಿತ್ತು. ಮಕ್ಕಳು ಅಷ್ಟೇ, ಯಾಕೋ ಅವ್ರಿಗೂ ಸ್ಟ್ರೈನ್ ಆದಂಗೆ ಅವರು ಸುಮ್ಮನೆ ಕೂತ್ಬಿಟ್ರು. ನಮ್ಮ ದೀಪ್ತಿಗೆ ಹೊರಗಡೆ ತಿನ್ನೋದಂದರೆ ತುಂಬ ಇಷ್ಟ, ಬಟ್ ಅವಳು ತುಂಬ ಕಮ್ಮಿ ತಿಂದಿದ್ದು ಇವತ್ತೇ ಅಂತಲೇ ಹೇಳ್ಬೋದು. ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲಲ್ವ, ನೋಡ್ತಾ ನೋಡ್ತಾ ಒಂಥರ ಆಗುತ್ತೆ. ಏನೂ ತಿನ್ನಬೇಕು ಅಂತ ಅನ್ನಿಸ್ಲಿಲ್ಲ, ಅದೊಂದು ಬೇಜಾರಾಯಿತು. ಇನ್ನು ಮನೆಯವರಂತೂ ಬೇಗ ಬೇಗ ತಿನ್ಕೊಳ್ಳಿ, ಹೊರಡಬೇಕು, ನನಗೆ ಟೂರ್ನಮೆಂಟ್ ಐತೆ, ಫ್ರೆಂಡ್ಸ್ ಫೋನ್ ಮಾಡ್ತಾವ್ರೆ ಅಂತ ಹೇಳ್ತಾಯಿದ್ರು. ಇಷ್ಟಕ್ಕೆ ಕರ್ಕೊಂಬಂದ್ರಾ ಅಂತ ಅವ್ರಿಗೆ ಹೇಳ್ತಾಯಿದ್ದೆ ನಾನು.
ಅವರು ಪಾಪ ಲಾಸ್ಟ್ ಇಯರ್ ಕರ್ಕೊಬಂದಿರಲಿಲ್ಲ ಅಲ್ವಾ, ಎಲ್ಲ ಕೇಳ್ತಾ ಇರಂತೆ ಫ್ಯಾಮಿಲಿ ಬರಬೇಕು ಅಂತ, ಅದಕ್ಕೆ ಕರ್ಕೊಂಬಂದಿದ್ರು. ಚೆನ್ನಾಗಿತ್ತು ನೋಡಿ ಸ್ವೀಟ್ಸು, ಆಮೇಲೆ ಬಜ್ಜಿ ಬೋಂಡ ಅಂದ್ಕೊಂಡು ಎಲ್ಲ ಇದ್ವು. ಆಮೇಲೆ ಬಿಸಿಬೇಳೆಭಾತು, ಮೊಸರನ್ನ, ಸುಮಾರು ವೆರೈಟೀಸ್ ಇತ್ತು. ಅಲ್ಲಿ ಮಕ್ಕಳು ಡ್ಯಾನ್ಸ್ ಮಾಡ್ತಾಯಿದ್ರು, ಸ್ಟೇಜೆಲ್ಲ ರೆಡಿ ಇತ್ತು, ಡ್ಯಾನ್ಸು, ಗೇಮ್ಸು, ಅದಾದಮೇಲೆ ಕೇಕ್ ಕಟ್ಟಿಂಗ್ ಎಲ್ಲ ಇತ್ತಂತೆ. ಆದರೆ ನಾವು ಒಂಬತ್ತು ಗಂಟೆಗೆಲ್ಲ ವಾಪಸ್ಸೇ ಬಂದ್ಬಿಟ್ವಿ. ನೀವು ಅಂದ್ಕೊಂಡಿರ್ಬೇಕು ಹೋಗುವಾಗಲೇ ಏಳು ಏಳುವರೆ, ಒಂಬತ್ತು ಗಂಟೆಗೆ ವಾಪಸ್ ಬಂದ್ವಿ ಅಂದರೆ ಏನು ಎಂಜಾಯ್ ಮಾಡಿರಬೇಕು ಅಂತ. ಆದರೂ ಪರವಾಗಿಲ್ಲ, ಒಂದಷ್ಟು ಹೊರ್ಗಡೆ ಟೈಮ್ ಸ್ಪೆಂಡ್ ಮಾಡಿದ್ವಲ್ಲ, ನಮ್ಮ ಏನಂತಾರೆ ನಮ್ಮ ಮಾಮೂಲಿ ರೊಟೀನ್ ಬಿಟ್ಟು ಒಂದು ಎಕ್ಸ್ಟ್ರಾ ರೊಟೀನಿಗೆ ಬಂದ್ವಿ ಅಂತ. ಇಲ್ಲಿ ನೋಡಿದ್ರಲ್ಲ, ಅವರು ನಮ್ಮ ಮನೆಯವರ ಫ್ರೆಂಡ್ ಮಿಸ್ಸಸ್ಸು, ನನ್ನ ವೀಡಿಯೋಸ್ ಎಲ್ಲ ನೋಡ್ತಾರಂತೆ, ನನಗೂ ಪರಿಚಯ ಅವರು, ಚೆನ್ನಾಗಿ ಬರ್ತಿದೆ ಅಂತ ಹೇಳಿದ್ರು. ಮತ್ತು ಇನ್ನೊಬ್ಬರು ನಮ್ಮ ಮನೆಯವ್ರ ಫ್ರೆಂಡ್ ಮಿಸ್ಸಸ್ ಬಂದಿದ್ದರು, ಅವರು ಅಷ್ಟೇ. ನನ್ನ ಮಗಳಿಗೂ ಸ್ವಲ್ಪ ಡ್ಯಾನ್ಸ್ ಮಾಡು ಅಂತ ಅಂದೆ, ಆದರೆ ಯಾವುದಕ್ಕೂ ಮೂಡಿರಲಿಲ್ಲ. ಮನೆಯವ್ರು ಫಸ್ಟ್ ಹೋಗೋಣ ಹೋಗೋಣ ಅಂತಿದ್ರು. ಒಂದಷ್ಟು ನೋಡಿ ಲೇಡೀಸ್ ಎಲ್ಲ ಎಷ್ಟೊಂದು ಜನ ಬಂದವರು. ನಾನು ಫಸ್ಟು ಹೋಗುವಾಗ ಇಲ್ಲಪ್ಪ ನಂಗೆ ಆಗಲ್ಲ, ಲೇಡೀಸ್ ಇರ್ತಾರೋ ಇರಲ್ವೋ, ಬರಲ್ಲ ನಾನು ಅಂತ ನಮ್ಮನೆ ಬೈತಾಯಿದ್ರು. ಅದಿರೋದೇ ಫ್ಯಾಮಿಲಿ ಫಂಕ್ಷನ್ನು ಬಾ ಅಂದ್ಕೊಂಡು ಎಲ್ಲ ನಾನು ಸ್ವಲ್ಪ ಸ್ವಲ್ಪ ಹಾಕ್ಸ್ಕೊಂಡಿದ್ದೀನಿ ನೋಡಿ, ಒಂಚೂರು ಚೂರು ಹಾಕ್ಸ್ಕೊಳ್ಳೋದು, ಟೇಸ್ಟ್ ನೋಡೋದು. ಇವರು ಕೂಡ ನಮ್ಮ ಮನೆಯವರ ಕ್ಲೋಸ್ ಫ್ರೆಂಡ್ ವೈಫ್ ಸಹನಾ ಅಂತ. ಹಾಯ್ ಸಹನಾ, ವೀಡಿಯೋ ನೋಡ್ತಿರ್ತೀನಿ ಅಂತ ಅಂದ್ಕೊಳ್ತೀನಿ. ನೀವು ಹೇಳ್ತಾಯಿರೋ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀನಿ, ನನ್ನ ಫ್ರೆಂಡ್ಸ್ಗೂ ಹೇಳ್ತಾ ಇದ್ದೀನಿ ಅಂತ ಹೇಳ್ತಿದ್ರು. ತುಂಬಾ ಖುಷಿ ಆಯಿತು. ಇನ್ನು ನಮ್ಮ KRNagara ದ ಎಮ್ ಎಲ್ ಎ ಕೂಡ ಬಂದಿದ್ದರು ಫಂಕ್ಷನ್ನಿಗೆ. ಅವರು ಒಂದಷ್ಟು ಮಾತಾಡಿ ನಮಗೂ ಕೂಡ ವಿಶ್ ಮಾಡಿದ್ರು, ನಾವು ಅವರಿಗೆ ವಿಶ್ ಮಾಡಿದ್ವಿ. ಆ್ಯಂಡ್ ಚೆನ್ನಾಗಿತ್ತು ಒಂಥರ ಸೆಲೆಬ್ರೇಷನ್ನು. ಇನ್ನೂ ಇತ್ತಂತೆ, ಇನ್ನೂ ನಾನು ಇರೋಣ ಇನ್ನೊಂದಷ್ಟೊತ್ತು ಅಂದೆ, ಮಕ್ಳಿಗೂ ಖುಷಿಯಾಗುತ್ತೆ ಅಂತ. ಬಟ್ ನಮ್ಮ ಮನೆಯವ್ರಿಗೆ ಟೈಮ್ ಆಗಿದ್ದರಿಂದ ಹೊರಡೋಣ ಅಂದ್ಬಿಟ್ಟು ಕರ್ಕೊಂಡು ಬಂದರು. ಒಂದು ಸ್ಪೆಷಲ್ ಮೂಮೆಂಟ್ ಅಂತ ಹೇಳ್ಬೋದು. ಲಾಸ್ಟಲ್ಲಿ ಐಸ್ ಕ್ರೀಮು ಐಸ್ ಕ್ರೀಮ್ ಕೊಡ್ತಾಯಿದ್ಲು ನಮ್ಮ ದೀಪ್ತಿ, ಹಾಕ್ಕೊಳ್ಳೋಕ್ಕೆ ಅಂತ ಹೋದ್ಲಾ, ಅಲ್ಲೆಲ್ಲರೂ ಬರ್ತಿದ್ರಂತ ಅವರಿಗೂ ಹಾಕೊಡ್ತಾಯಿದ್ಲು. ನಾನು ರೇಗಿಸ್ತಾಯಿದ್ದೆ, ಎಷ್ಟಮ್ಮ ನಿನಗೆ ಪೇಮೆಂಟು ಅಂದ್ಕೊಂಡು. ನಮ್ಮ ಮನೆಯವ್ರು ಸಾಕು ಬನ್ರೋ ಬನ್ರೋ ಹೋಗೋಣ ಟೈಮ್ ಆಗುತ್ತೆ ಅಂತಿದ್ರು. ಇನ್ನು ಐಸ್ ಕ್ರೀಮೆಲ್ಲ ಹಾಕಿಸ್ಕೊಂಡು ಅದನ್ನು ತಿಂತ ಅದ್ರ ಜೊತೆಗೆ ಒಂದಷ್ಟು ಫೋಟೋಗಳನ್ನ ತೆಗೆಸ್ಕೊಂಡ್ವಿ. ಏನಕ್ಕಂದರೆ ಮೆಮೊರಬಲ್ ಆಗಿರಬೇಕಲ್ವ. ನೀವು ಅನ್ಕೋಬೋದು ಇವ್ರು ಏನಪ್ಪ ಲಾಯರ್ ಹೆಂಡ್ತಿ, ಇವ್ರಿಗೇನು ಸುತ್ತಾಡೋದಕ್ಕಾಗಲ್ವ, ಹಂಗೆ ಹಿಂಗೆ ಎಲ್ಲೂ ಹೋಗಲ್ಲ ಅಂತಾರಲ್ಲ ಅಂತ. ಬಟ್ ನನ್ನ ಲೈಫ್ ಬೇರೆ ಥರ. ನಾನು ನನ್ನ ಮಕ್ಕಳು ನಾವು ಮೂರು ಜನ ಯಾವಾಗಲೂ ಮನೆ ಮನೇಲಿರು, ಓದು, ಮನೆ ಕೆಲಸ ಮಾಡು, ಇದಿಷ್ಟೇ ನಮ್ಮ ಲೈಫು. ಹಿಂಗೆ ಹೊರಗಡೆ ಬಂದಿದ್ದೆ ಫಸ್ಟ್ ಟೈಮ್ ಅಂತ ಒಂಥರ ಖುಷಿ ಇತ್ತು. ನಮ್ಮ ದೀಪ್ತಿನ ರೇಗಿಸ್ಕೊಂಡು ಎಲ್ಲೇ ಐಸ್ ಕ್ರೀಮು ನಿನಗೆ ಬೇಡವಾ ಅಂತ ರೇಗಿಸ್ತಿದ್ದೆ. ಅವರಪ್ಪ ಹೇಳಿದ್ರು, ನೋಡಿ ಎಷ್ಟು ಹಾಕಿಟ್ಕೊಂಡವಳೆ ಅವಳು ಅಂದ್ಬಿಟ್ಟು ತಗೊಂಬಂದು. ಬಟ್ ಐಸ್ ಕ್ರೀಮ್ನ KRNagara ದಲ್ಲಿ ಫ್ರಿಜ್ಜಲ್ಲಿ ಹಂಗೆ ಇಟ್ಟು ಬಂದಿದ್ದೀವಿ, <laughs> ಮರ್ತ್ಕೊಂಡ್ಬಂದ್ವಿ. ತಿನ್ನಲೂ ಇಲ್ಲ, ತಿನ್ನೋಕ್ಕೆ ಟೈಮೂ ಆಗಲಿಲ್ಲ, ಆ ರೀತಿ ಆಗೋಗ್ಬಿಡ್ತು. ಈಗ ಇನ್ನೂ ಸದ್ಯಕ್ಕೆ KRNagara ದಲ್ಲಿ ಫ್ರಿಜ್ಜಲ್ಲೇ ಇದೆ ಅಂತ ಅಂದ್ಕೊಳ್ತೀನಿ ನಾನು. ಯಾಕಂದರೆ ಒಂದಷ್ಟು ಐಟಮ್ಸ್ ಎಲ್ಲ ನೋಡಿದ್ರಿಂದ ಕೇಕ್ ತಿನ್ನೋಕ್ಕೆ, ಸಾರಿ ಐಸ್ ಕ್ರೀಮ್ ತಿನ್ನೋಕ್ಕೆ ಆಗಲಿಲ್ಲ ನಮಗೆ. ಇನ್ನು ಹೇಳಿದ್ನಲ್ಲ, ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡ್ವಿ. ನಮ್ಮ ಮನೆಯವರ ಫ್ರೆಂಡ್ ಫ್ಯಾಮಿಲಿ ಕೂಡ ಬಂದಿದ್ದರು, ಅವ್ರ ಜೊತೆಗೆಲ್ಲ ಫೋಟೋ ತಗೊಂಡು ಅಲ್ಲಿಂದ ಹೊರಟ್ವಿ. ನಿಮ್ಮದೆಲ್ಲ ಹೆಂಗಿತ್ತು ಸೆಲೆಬ್ರೇಷನ್ನು ಅಂತ ಕಮೆಂಟ್ ಮಾಡಿ. ನಮ್ಮದಂತೂ ಒಂಥರ ಪುಟ್ಟದಾದ್ರೂ ಒಂದೊಳ್ಳೆ ನೆನಪಾಗಿ ಉಳೀತು ಅಂತಲೇ ಹೇಳ್ಬೋದು. ಇನ್ನು ಮುಗಿಸ್ಕೊಂಡು ನಾವೆಲ್ಲರೂ ಮನೆಗೆ ವಾಪಸ್ ಬಂದ್ವಿ.
ದೀಕ್ಷಾ, ದೀಕ್ಷಾ, ಲೇ ನೋಡೆ, ಬಿಸ್ಕೆಟ್ ಎಸಿತೀನಿ.
ಮಗ ಬಂದು ತೊಳ್ಕೊಬೇಕು, ಕೈಯ ಚೆನ್ನಾಗಿ ಸೋಪಲ್ಲಿ.
ಏ ಎಸಿ ಬೇಡ ದೀಪಿ, ದೀಪು ದೀಕ್ಷ ಮಣ್ಣು ದೀಪ್ತಿ ಟೂ ಮಚ್.
ಬಾಕ್ಸ್ ಅಲ್ಲಿ ಕೊಡು. ಮಣ್ಣು ಅದು. ಕೈಯಲ್ಲಿ ಎತ್ಕೊ ಅಂದಿದ್ ನಾನು ಅವಳಿಗೆ.
ತಗೊಂಡೈತೀನಿ ತಗೊಂಡೈತೀನಿ ರೇ, ತಗೊಂಡೈತೀನಿ ನೀರು.
ಏ ಚಿನ್ನು ಲವ್
ತಿನ್ಕತ್ತು. ಥು, ನಿನ್ಗಿರೋ ಒಳ್ಳೆ ಬುದ್ಧಿ ಅದಕ್ಕಿಲ್ಲ. ಥೂ, ಅದಕ್ಕಿರೋ ಒಳ್ಳೆ ಬುದ್ಧಿ ನಿನಗಿಲ್ಲ. ಮಾ ಮಾ ಫೋನ್ ಬಿಡಿಸಪ್ಪ.
ರೀ, ಗೆದ್ದು ಬನ್ನಿ, ಒಳ್ಳೇದಾಗ್ಲಿ.
ಅಷ್ಟೇ.
ಜಯಶಾಲಿರ ಜಯಶೀಲರಾಗಿ ಹಣೆಗೆ ತಿಲಕ ಹಿಡ್ ಕಳಿಸ್ಬೇಕಾಗಿತ್ತು.
ಎಲ್ಲಿವಾ ಪಾತ್ರೆ
ಶಟಲ್ ಬ್ಯಾಟ್ ಆಡಕ್ಕೆ ಹೋಗ್ತಾರೆ.
ನನಗೆ ಎರಡು ನೋಯ್ತು ನೋಡ.
ಐಸ್ ಕ್ರೀಮ್ ತಿನ್ಬಿಟ್ಟು ನಾಲ್ಗೆನೇ ಉರುಳುತ್ತಲ್ಲ ನನಗೆ.
ತಗೊಳ್ಳೆ.
ರೀ, ನೀವು ಬರೋಷ್ಟೊತ್ತಿಗೆ ಹೊಸ ವರ್ಷ ಬಂದ್ಬಿಟ್ಟಿರ್ತದಲ್ಲ, ಹೊಸ ವರ್ಷ ಶುಭಾಶಯಗಳು.
ಹಾಂ, thank you
ಕನ್ನಡದಲ್ಲಿ ಹೇಳ್ರಿ.
Happy new year
thank you thank you, ಧನ್ಯವಾದಗಳು.
ಧನ್ಯವಾದಗಳು.
Chinnu.
First time ನಿಮ್ಮ ಅಕ್ಕ ಅಷ್ಟೊಂದು ಪ್ರೀತಿ ತೋರಿಸ್ತಾಳೆ, ಉಪಯೋಗಿಸ್ಕೊ ಚಿನ್ನು.
ಚಿನ್ನು, ಕೈಲಿ ಇಂಥ ಅವಕಾಶ ಇನ್ನೊಂದ್ಸತಿ ಸಿಗಲ್ಲ ಕಣ್ರೆ.
ಬಾರ ಈ ಕಡೆಗೆ. ಮತ್ತೆ ಮತ್ತೆ ಅವಳಿಗೆ ಇಷ್ಟು ಧೈರ್ಯ ಬರೋದಿಲ್ಲ ಅಂತ.
ದೀಕ್ಷಾ, ಹಂಗೆ ತಿನ್ಸು, ಕೈಗೆ ಹಂಗೆ ಬಾಯಿಗೆ ಹಾಕೋ.
ಅದು ಕೆಜಿನ ಸೇರಿಸ್ಬಿಡ.
ತಿನ್ಸೆ ದೀಕ್ಷಾ.
ನೋಡಿ, ಅಪೂರ್ವ ದೃಶ್ಯ ಇದು ಅಂತ ಹೇಳ್ಬೇಕು. ಬಾಯ್ ಬಾಯ್, ಹುಷಾರು.
ಬಾಯ್ ಇವಾಗ ಎತ್ಕೊ ಬರ್ಬೇಕು.
ಇವಳೊಬ್ಳು ಗೆದ್ಕೊಬರ್ಬೇಕು ಗೆದ್ಕೊಬರ್ಬೇಕು ಅಂತ ರಪ್ಪಂಗೆ ಟಾರ್ಚರ್ ಕೊಡ್ತಾಳೆ. ಯಾಕೆ
ಕೈಯಲ್ಲಿ ತಿನ್ಸಕ್ ಹೋದೆ, ಅವಳು ಹೇಳ್ದಂಗೆ ಬಾಯಿ ಜೋರಾಗಿ ಆನ್ಬಿಡ್ತು.
ಏನು ಮಾಡೋದು, ಬಾಯಿಗೆ ಹಾಕು. ಹೇಗನ್ನಿಸ್ತು? ಚೆನ್ನಾಗಿತ್ತಾ? ನಮಗಂತೂ ಚೆನ್ನಾಗಿತ್ತು. ಬಟ್ ತಿಂದಿದ್ದು ತಿಂದಿದ್ದು ತಿನ್ನೋದಕ್ಕಿಂತ ನೋಡಿದ್ದೇ ಜಾಸ್ತಿ ಆಗ್ಬಿಡ್ತು. ವಾಮಿಟ್ ಎಲ್ಲ ಬರಂಗೆ ಆಗ್ಬಿಡ್ತು ನನಗಂತೂ. ಕೆಲಸ ಮಾಡಿ ಸ್ಟ್ರೈನ್ ಆಗಿರೋದ್ರಿಂದ ತಿನ್ನೋಕೆ ಆಗ್ತಿರ್ಲಿಲ್ಲ ಅಷ್ಟೊಂದು. ಆದರೂ it's okay, ಒಂದು ಹೊಸ ಎಕ್ಸ್ಪೀರಿಯೆನ್ಸು ಚೆನ್ನಾಗಿತ್ತು. ಆ್ಯಂಡ್ ಇನ್ನೇನು ಇನ್ನು ಟೂ ಆ್ಯಂಡ್ ಹಾಫ್ ಅಲ್ವಾ ಮಗ ಅವರ್ಸ್ ಐತೆ. ಏನು ಕೇಳೋ, ಹೊಸ ವರ್ಷ ಬರಲಿಕ್ಕೆ.
ಹೊಸ ವರ್ಷಕ್ಕೆ
ವಿಡಿಯೋ ಸ್ವಲ್ಪ ಲೇಟಾಗಿ ಹಾಕ್ಬೋದು, ಬಟ್ ನಿಮ್ಮೆಲ್ರಿಗೂ ಹೊಸ ವರ್ಷದ ಶುಭಾಶಯ ನಿಮ್ಮೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಎಲ್ಲರೂ ಏನೇನು ಅಂದ್ಕೊಂಡಿದ್ದೀರಾ ಎಲ್ಲ ನೆರವೇರಲಿ. ವರ್ಷ ಹೊಸ ವರ್ಷ ಹೊಸ ಹರುಷನ ತರಲಿ ನಿಮ್ಮ ಜೀವನದಲ್ಲಿ. ಎಲ್ಲ ಒಳ್ಳೆಯದೇ ಆಗಲಿ, ಕೆಟ್ಟದ್ದೆಲ್ಲ ಸೈಡಿಗೆ ಹೋಗಲಿ. ಕೊರೋನಾ ಬಂದೋಯ್ತಲ್ಲ, ಹಂಗೆ ಕೆಟ್ಟದ್ದೆಲ್ಲ ಸೈಡಿಗೆ ಹೋಗಿ ಪ್ರಪಂಚ ಪೂರ್ತಿ ಒಳ್ಳೆಯದೇ ಇರಲಿ. ಒಳ್ಳೆಯ ಆಲೋಚನೆ, ಒಳ್ಳೆಯ ಏನಂತೀವಿ ನಾವು ನಡ್ಕೊಳ್ಳೋ ರೀತಿ ಪ್ರತಿಯೊಂದು ಅಷ್ಟೇ, ಎಲ್ಲ ಒಳ್ಳೆಯದಿದ್ರೆ ಇಡೀ ಪ್ರಪಂಚನೇ ಒಳ್ಳೆಯದಾಗಿರುತ್ತೆ. ನಾನಂತೂ ಎಕ್ಸ್ಪೆಕ್ಟ್ ಮಾಡೋದು ಅದನ್ನೇ. ಸೋಷಿಯಲ್ ಮೀಡಿಯಾನ ಒಳ್ಳೆ ರೀತಿಯಲ್ಲೇ ಉಪಯೋಗಿಸ್ಕೊಳ್ಳಿ, ಬೇರೆ ರೀತಿಯಲ್ಲೆಲ್ಲ ಉಪಯೋಗಿಸ್ಕೊಳ್ದೆ ಚೆನ್ನಾಗಿ ಹೋಗಲಿ ಎಲ್ರದ್ದು ಜೀವನ ಅಂತ ಅನ್ ಕೇಳ್ಕೊತೀನಿ ದೇವ್ರ ಹತ್ರ. ಓಕೆ, ಈಗ ಬಿಗ್ ಬಾಸ್ ನೋಡೋ ಟೈಮು. ನಮ್ಮ ದೀಪ್ತಿನ ಸ್ವಲ್ಪ ಹೊತ್ತು ಬಿಟ್ಟರೆ ವಿಡಿಯೋ ಮಾಡಲ್ಲ. ಬಿಗ್ ಬಾಸ್ ನೋಡಿಕೊಂಡು ನಮ್ಮ ಇವತ್ತಿನ ಏನದು year year ending year ಎಂಡಿಂಗ್ನ ಆಚರಿಸ್ತೀನಿ.
ವ್ಲಾಗ್ನ ಇದೇ ಲಾಸ್ಟು, ಇನ್ಯಾವ ವಿಡಿಯೋ ಇಲ್ಲ ಈ ಇಯರ್ದು
ಆದರೂ ಇವತ್ತೊಂಥರ ಬೇಜಾರಾಯ್ತಿತ್ತು.
ಅಲ್ವಾ?
ಪರವಾಗಿಲ್ಲ, ಹೊಸದಕ್ಕೆ ದಾರಿ ಮಾಡ್ಕೊಡ್ಬೇಕಲ್ಲ, ಹಳೇದು ಹೋಗ್ತಾ ಇರಬೇಕು, ಹೊಸದಕ್ಕೆ ದಾರಿ ಮಾಡ್ಕೊಡ್ತಾ ಇರ್ಬೇಕಷ್ಟೇ. ಓಕೆ, ನೋಡೋಣ ನಾಳೆ vlog ಹೊಸ ವರ್ಷ ದಿನ ಎಷ್ಟಾಗುತ್ತೆ ಎಷ್ಟು ಮಾಡ್ಕೋತೀನಿ. ಆ್ಯಸ್ ಯೂಶುವಲ್ ಮೈಸೂರಿಗೆ ರಿಟರ್ನ್ ಹೋಗೋಣ.
ಬಾಯ್
ಬಾಯ್, ಶುಭರಾತ್ರಿ ಎಲ್ರಿಗೂ, ಮತ್ತೆ ಬೆಳಿಗ್ಗೆ ಸಿಗೋಣ.
ಇದು ನವೀನ.
ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಹೊಸ ವರ್ಷ ನಿಮ್ಮ ಜೀವನದಲ್ಲಿ ಹೊಸ ಹರುಷನ ತರಲಿ ಅಂತ ಹಾರೈಸ್ತೀನಿ. ನಾನು ಒಂದು ಪುಟ್ಟ ರಂಗೋಲಿ ಮೂಲಕನೇ ಈ ವರ್ಷ ಈ ವರ್ಷನ ಶುರು ಮಾಡಿದೆ. ಆದರೆ ನನ್ನ ರಂಗೋಲಿನಲ್ಲಿ ಒಂದು ಅಕ್ಷರನ ಬಿಟ್ಬಿಟ್ಟಿದ್ದೀನಿ. ನಾನು ಸ್ಟೇಟಸ್ಗೆ ಹಾಕಿದಾಗ ಒಬ್ಬರು ನನಗೆ ಕಮೆಂಟ್ ಮಾಡಿದರು, ಮೇಡಮ್ ಒಂದು ಅಕ್ಷರ ಬಿಟ್ಟಿದ್ದೀರಿ ಅಂತ. ಅವಾಗಲೇ ನನಗೂ ಗೊತ್ತಾಗಿದ್ದು. ಇನ್ನು ಅವತ್ತು ಬೆಳಿಗ್ಗೆ ನಾನು ಅವಲಕ್ಕಿ ಚಿತ್ರಾನ್ನ ಮಾಡಿದ್ದೆ. ಸಿಂಪಲ್ಲಾಗಿ ತಿಂಡಿ ಮಾಡ್ಕೊಂಡಿದ್ದೆ ಅವತ್ತು. ಹೆಂಗೆ ನಡೀತಾ ಇದ್ದಾವ ಪೂಜಾ ಕಾರ್ಯ?
ಚೆನ್ನಾಗಿ ನಡೀತೈತೆ,
ಹಾಂ ನೋಡಿ, ಇವತ್ತು ನಮ್ಮ ದೀಪ್ತಿ ಪೂಜೆ ಮಾಡ್ತಾ ಇದ್ದಾರೆ.
ಚೆನ್ನಾಗಿ ನಡೀತೈತೆ.
ತುಪ್ಪ ತುಂಡೆ ಅದು ಹಚ್ಬೇಡ ಮಗ, ಆಚೆ ಹಚ್ಚೋದನ್ನ ಇಲ್ಲ ಹಾಕು. ತುಂಬ ತುಂಬ ಎಣ್ಣೆನಾ? ಹ್ಞೂ
ಸಂಜೆ ಪೂಜೆ ಮಾಡ್ತೀವಲ್ಲ.
ಪೂಜೆಗೆಲ್ಲ ರೆಡಿ ಆಗ್ತಾ ಇದೆ, ಆಗ್ತಾ ಇರಲಿ. ಬನ್ನಿ ಅಡುಗೆ ನೋಡೋಣ. ನೋಡಿ, ಬೇಳೆ ಸಾಂಬಾರು ಮಾಡಿದ್ದೀನಿ. ಕಾಯಿಗೆ ಕಷ್ಟ ಇರೋದ್ರಿಂದ ಕಾಯಿ ಹಿಡಿಬೇಕಾಗಿರೋ ನಮ್ಮ ಯಜಮಾನರು ಮಲಗಿಬಿಟ್ಟಿದ್ದಾರೆ. ಅದಕ್ಕೆ ಜಸ್ಟ್ ಬೇಳೆ ಕಟ್ ಮಾಡಿದ್ದೀನಿ, ಆಯಿತಾ. ಅದ್ರ ಜೊತೆಗೆ ಹಪ್ಪಳ ಮತ್ತು ರೈಸು. ಇಲ್ಲಿ ರಾತ್ರಿಗೆ ಅಂತ ಕಾಳು ನೆನೆಸಿಟ್ಟಿದ್ದೀನಿ, ವಡೆ ಮಾಡೋಣ ಅಂದ್ಬಿಟ್ಟು. ಸ್ವಲ್ಪ ಹಾಲು ಕೀರು ಮಾಡಿದೆ, ಸ್ವಲ್ಪ ತೆಳುವಾಗಿ ಮಾಡಿದ್ದೀನಿ. ಆರಿದ್ಮೇಲೆ ತಣ್ಣಗಾದ್ಮೇಲೆ ಗಟ್ಟಿಯಾಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಹಾಲು ಕೀರು. ಇವಾಗ ತೆಳುಗಿದೆ ಅಷ್ಟೇ, ಬಟ್ ಆಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಫುಲ್ ಗಟ್ಟಿಯಾಗುತ್ತೆ. ಇವತ್ತು ಯಾಕೆ ದೀಪ್ತಿ ಪೂಜೆ ಮಾಡ್ತಿದ್ದಾಳೆ ಗೊತ್ತಾ? ಯಾಕೆ ಮಗ?
ಮಮ್ಮಿ ಫುಲ್ಲು ವರ್ಕ್ ಮಾಡ್ತಿದ್ದಾರೆ ಅದಕ್ಕೆ.
ಫುಲ್ ಕೆಲಸ ಅದಕ್ಕೆ. ಇವತ್ತು ಅವಳೆಲ್ಲ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು, ದೇವ್ರದ್ದು ಸಾಮಗ್ರಿಗಳೆಲ್ಲ ತೊಳ್ಕೊಂಡು ಅಲಂಕಾರ ಮಾಡಿ ಪೂಜೆ ಮಾಡ್ತಿದ್ದಾಳೆ. ವರ್ಷ ಪೂರ್ತಿ ಹೀಗೆ ಮಾಡೋಣ ಅಂತಲ್ಲ ಮಗ?
ಹ್ಞೂ
ಮಾಡು ಮಾಡು ಪೂಜೆ. ನೋಡಿ ಎಷ್ಟು ಚೆನ್ನಾಗಿ ಕುಂಕುಮ ಎಲ್ಲ ಇಟ್ಟು ಸೇವಂತಿಗೆ ಹೂಗೆ ಅಲಂಕಾರ ಮಾಡ್ತಾಳೆ. ಇನ್ನೊಸಿ ಹೂವು ಹಾಕು ಅಂದೆ, ಅದು ಯಾಕೋ ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟೆಲ್ಲ ಮಗ. ದೀಪಮ್ಮಿ ಆ ಕಡೆ ಇನ್ನೊಸಿ ಹೂವು ಹಾಕು, ಇದಕ್ಕೆ ಹಂಗೆ ಸೈಡ್ಗೆ ಹಾಕ್ಬಿಟ್ಟಿದ್ಯಾ ಆ ದೇವ್ರಿಗೆ?
ಹ್ಞೂ ಯಾವ್ದನ್ನ? ಇದಾ?
ಹ್ಞೂ
ಅದು ಮುಳ್ಳಿತ್ತಲ್ಲ ಅಲ್ಲಿ, ಅದಕ್ಕೆ.
ಅಲ್ಲ, ಮಧ್ಯಕ್ಕೆ ಇದಾಕು, ದಾಸವಾಳ ಹಾಕು, ಆ ಕಡೆ ಈ ಕಡೆಗೆ ಸೇವಂತಿಗೆ.
ಖಾಲಿ ದಾಸವಾಳ
ಇನ್ನೊಂದು ಅಲ್ಲ ಕಣವ, ಇನ್ನೊಂದು ಚೂರು ಎಳೆಯವ ಈ ಕಡೆಗೆ, ಆ ಫೋಟೋಗಳ ಥರ ಮಧ್ಯಕ್ಕೆ ಹಾಕು.
ಇದ್ದ ಇಲ್ಲಿ.
ಅಯ್ಯೋಯ್ಯೋ, ಕೀಳ್ಬೇಡಾಗೆ. ಸ್ವಲ್ಪ ಫೋಟೋ ಜರುಗಿಸ್ಕೋ ಮುಂದಕ್ಕೆ.
ಇಲ್ಲಿ ನೋಡಿ, ಇಷ್ಟು ಬಟ್ಟೆಗಳೆಲ್ಲ ತೊಳೆದಿದ್ದೀನಿ, ಅದ್ರ ಜೊತೆಗೆ ಮ್ಯಾಟು, ಇಷ್ಟೆಲ್ಲ ಕೆಲಸ ಮಾಡ್ತಾಯಿದ್ದೀನಿ, ಇನ್ನೂ ಮುಗ್ದಿಲ್ಲ. ಅದಕ್ಕೆ ದೀಪ್ತಿನೇ ಪೂಜೆ ಮಾಡ್ತಿದ್ದಾಳೆ ಇವತ್ತು. ಯಾಕೆ ಪೂಜೆ ಲೇಟು ಅಂತ ಯೋಚನೆ ಮಾಡ್ತಾಯಿದ್ರ? ಅಷ್ಟೆಲ್ಲ ನಾನು ಕೆಲಸ ಮಾಡ್ತಾಯಿದ್ನಾ? ನನಗೆ ಪೂಜೆ ಮಾಡೋಕ್ಕೆ ಹೋಗೋಕ್ಕಾಗಲಿಲ್ಲ, ಅದಕ್ಕೆ ಅವಳೇ ಮಾಡ್ತಿದ್ದಾಳೆ. ಯಾಕೆ ಲೇಟು ಅಂದರೆ ಕೆಳಗಡೆ ಮನೆ ಗ್ರೌಂಡ್ ಫ್ಲೋರ್ ಕೆಲಸ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಸಿಕ್ಕಾಬಟ್ಟೆ ಧೂಳಾಗ್ಬಿಟ್ಟಿತ್ತು. ಯಾವುದಾದ್ರು ದೀಪಾವಳಿ ಹಬ್ಬದಲ್ಲಿ ನನ್ನ ಮಕ್ಕಳು ಎಲ್ಲ ಕ್ಲೀನ್ ಮಾಡಿದ್ದು, ಸಖತ್ ಗಲೀಜಾಗಿತ್ತು. ನನಗಂತೂ ಸಾಕಷ್ಟು ಬೇಜಾರಾಗ್ಬಿಟ್ಟೈತೆ. ಅಲ್ಲೋದ್ರೆ ಮೈಸೂರು ಮನೇಲಿ ಮಾಡಬೇಕು, ಇಲ್ಲಿ ಬಂದರೆ KRNagara ಮನೇಲಿ ಕೆಲಸ ಮಾಡಬೇಕು. ಒಂದು ಮನೆ ಆದರೆ ಹೆಂಗೆ ಬೇಕಾದರೂ ಕೆಲಸ ಮಾಡೋಣ, ಆದರೆ ಒಂದು ಎರಡು ಮೂರು ಮೂರು ಮನೆ ಕ್ಲೀನ್ ಮಾಡಬೇಕು, ಒರೆಸ್ಬೇಕು, ಗುಡಿಸ್ಬೇಕು, ಅದ್ರ ಜೊತೆಗೆ ಮೇಲ್ಗಡೆ ರೂಮು. ಅಯ್ಯಪ್ಪ ಅನ್ನಂಗೆ ಆಗ್ಬಿಡೈತೆ ಜೀವನ ನನಗೆ. ಸಾಕಷ್ಟು ಸುಸ್ತಾಗೋಗ್ಬಿಟ್ಟಿದ್ದೀನಿ ಇವತ್ತಂತೂ, ಸಾಕಷ್ಟು ಸುಸ್ತಾಗೈತೆ. ಕಾಲೆಲ್ಲ ಊದ್ಕೊಂಡು ಊತ ಬಂದಂಗೆ ಆಗ್ಬಿಟ್ಟೈತೆ. ಅದಕ್ಕೆ ದೀಪ್ತಿನ ರಿಕ್ವೆಸ್ಟ್ ಮಾಡಿದೆ, ನೀನೇ ಮಾಡಿಬಿಡು ದೇವ್ರ ಪೂಜೆನ. ಇನ್ನು ನಾನು ಬಟ್ಟೆ ಒಣಗಾಕಬೇಕು, ಮ್ಯಾಟ್ಗಳು ಹಾಕಬೇಕು, ವಾಶ್ರೂಮ್ ಕ್ಲೀನ್ ಮಾಡಬೇಕು, ಆಮೇಲೆ ನನ್ನ ಮುಂದಿನ ಕೆಲಸ. ಟೈಮ್ ಟೈಮಿಗೆ ಒಟ್ಟಿನಲ್ಲಿ ತಿಂಡಿ ಅಡುಗೆ ಆಗ್ತಿದೆ. ನೋಡೋಲ್ಲ, ಬೆಳಗ್ಗೆ ಅವಲಕ್ಕಿ ಚಿತ್ರಾನ್ನ ಮಾಡಿಕೊಟ್ಟಿದ್ದೆ ಸಿಂಪಲ್ಲಾಗಿ. ಇವಾಗ ಬೇಳೆಕಟ್ಟು ಸಾಂಬಾರು, ಅದ್ರ ಜೊತೆಗೆ ರೈಸು, ಹಪ್ಳ. ರಾತ್ರಿಗೆ ಉಳ್ದೋದು ನೋಡ್ಕೊಳ್ಳೋಣ ಅಂತ. ಮತ್ತು ಹಾಲು ಶಾವಿಗೆ ಐತೆ, ಸ್ವೀಟ್ ಒಂಚೂರು ಇರಲಿ ಏನಾದರೂ ಪೂಜೆಗೆ ಅಂತ ನೈವೇದ್ಯಕ್ಕೆ ಇಡ್ಲಿಕ್ಕೆ ಮಾಡಿದೆ. ಇದಿಷ್ಟು ನನ್ನ ಇವತ್ತಿನ ಕತೆ. ಮತ್ತೆ ಸಿಗ್ತೀನಿ. ಹೊಸ ವರ್ಷ ಯಾವುದು ಚೇಂಜ್ ಆಗಲ್ಲ, ನಮ್ಮ ನಮ್ಮ ಕೆಲಸ ಹಂಗೆ ಇರುತ್ತೆ. ಯಾರೋ ಹೇಳ್ತಿದ್ರು ಕ್ಯಾಲೆಂಡ್ರ್ ಚೇಂಜ್ ಆಗ ಆಗುತ್ತೆ ಅಷ್ಟೇ, ಹಣೆ ಬರ ಚೇಂಜ್ ಆಗಲ್ಲ ಅಂತ. ಬಹುಶಃ ನನ್ನ ವಿಷಯದಲ್ಲೂ ಹಂಗೆ ಆಗೈತೆ. ಏನೂ ಮಾಡೋಕ್ಕಾಗಲ್ಲ. ಒಂದು ಮನೆ ಆದರೆ ಕೆಲಸ ಮಾಡಿಕೊಂಡು ಬೇಗ ಬೇಗ ಮುಗಿಸ್ಕೊಂಡು ಏನು ಬೇಕಿದ್ರೂ ಮಾಡ್ಬೋದು. ಒಂದು ಎರಡು ಮೂರು ಮನೆ ಮೂರು ಮನೆ ಕೆಲಸ ಮುಗಿಸೋಷ್ಟು ಮುಗಿಸೋಷ್ಟರಲ್ಲೇ ಯಪ್ಪ ಅನ್ನಿಸ್ತದೆ. ಒಂದೊಂದ್ಸಲ ನಾನು ಮನೆಗೆ ಯಜಮಾನಿನ ಹೆಲ್ಪರ್ ಅನ್ನಂಗೆ ಆಗ್ಬಿಟ್ಟೈತೆ. ಯಾಕಂದರೆ ಅವ್ರ ಥರನೇ ನಾನು ಒಂದು ಎರಡು ಮೂರು ಮನೆಗಳ ಕ್ಲೀನ್ ಮಾಡೋದು, ಗುಡಿಸೋದು, ಒರೆಸೋದು, ಬೇಡವೇ ಬೇಡಿ ಜೀವನ ಅನ್ನಿಸ್ಬಿಟ್ಟೈತೆ. ಒಂದೊಂದ್ಸಲ ಈ ಮನೆಯೆಲ್ಲ ಮಾರಿಬಿಟ್ಟು ಒಂದು ಗುಡ್ಸ್ಲಲ್ಲಿ ಹೋಗಿದ್ಬಿಡೋಣ ಅನ್ನೋಷ್ಟು ಬೇಜಾರಾಗ್ಬಿಟ್ಟಿದೆ ನನಗೆ. ಅಷ್ಟು ಧೂಳು ಕೆಳಗಡೆ ಮನೆ ಅಂತೂ. ಗ್ರೌಂಡ್ ಫ್ಲೋರ್ ಮನೇನ ಕ್ಲೀನ್ ಮಾಡಿ ಬರೋಷ್ಟೊತ್ತಿಗೆ ಫುಲ್ಲು ಡಸ್ಟ್ ಅಲರ್ಜಿ ಆಗಿ ಮೂಗೆಲ್ಲ ಒಂಥರ ಆಗ್ತಿದೆ. ಯಾವ ಕೆಲಸನೂ ಬೇಡ, ಸುಮ್ಮನೆ ಮಲ್ಗೋಣ ಅತ್ಲಾಗ ಒಂದು ಟ್ಯಾಬ್ಲೆಟ್ ತೊಗೊಂಡು ಅನ್ನೋಷ್ಟು. ಈ ರೀತಿ ಇದೆ ನನ್ನ ಹೊಸ ವರ್ಷ. ಆದರೂ ಏನು ಮಾಡೋಕ್ಕಾಗಲ್ಲ, ಮುಂದುವರಿಸಲೇಬೇಕು. ಇವತ್ತೊಂದಿನ ಆಲ್ಟ್ ಆಗೋಣ ಅಂತ ಡಿಸೈಡ್ ಮಾಡಿದ್ದೀವಿ. ನೋಡೋಣ ಎಷ್ಟು ದಿನ ಆಲ್ಟ್ ಇರ್ತೀವಿ ಇಲ್ಲಿ ಅಂತ ಗೊತ್ತಿಲ್ಲ. ಮಾಡ್ತಾ ಇರ್ತೀನಿ ವಿಡಿಯೋ ಒಂದು ಸ್ವಲ್ಪ ಒಂದೊಂದು ಗ್ಲಿಮ್ಸ್ ತಗೋತಾ ಹೋಗ್ತೀನಿ, ಅದನ್ನು ಅಪ್ಲೋಡ್ ಮಾಡ್ತೀನಿ. ಸ್ವಲ್ಪ ಲೇಟ್ ಆಗ್ಬೋದು, ಆದರೂ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಓಕೆ.
ನೋಡಿ, ನಮ್ಮ ದೀಪ್ತಿ ಎಷ್ಟು ಚಂದ ಅಲಂಕಾರ ಮಾಡಿ ಪೂಜೆ ಮಾಡೋಳೆ ಅಂತ. ಹೂವಿನ ಪೆಟಲ್ಸ್ನೆಲ್ಲ ಕಿತ್ತು ಎಷ್ಟು ಚಂದ ಅಲಂಕಾರ ಮಾಡಿ, ಅದಕ್ಕೆ ಅವಳಿಗೆ ಫ್ರೀ ಹ್ಯಾಂಡ್ ಕೊಟ್ಬಿಟ್ಟಿದ್ದೆ, ನೀನು ಹಿಂಗೆ ಬೇಕಾದರೂ ಮಾಡಪ್ಪ ಅಂತ. ಯಾಕಂದರೆ ನನಗೆ ಸ್ವಲ್ಪ ಆಗಲಿಲ್ಲ, ಬ್ಯುಸಿ ಆಗಿದ್ದರಿಂದ ಅವಳೇ ಮಾಡಿದ್ಲು. ಖುಷಿ ಆಯಿತು, ನನ್ನ ಮಗಳು ಇಷ್ಟು ಹೆಲ್ಪ್ ಮಾಡಿದ್ಲಲ್ಲ, ದೇವ್ರ ಮನೆಯೆಲ್ಲ ರೆಡಿ ಮಾಡೋಷ್ಟು ದೊಡ್ಡೋಳು ಆದ್ಲಲ್ಲ ಅಂತ ತುಂಬ ಖುಷಿ ಇತ್ತು. ಅದ್ರ ಜೊತೆಗೆ ನಮ್ಮನೆ ಟೀ ಫೈ ಖಾಲಿ ಇತ್ತು ಅಂದ್ಬಿಟ್ಟು ಒಂದು ಹಳೆ ಟ್ರೈ ಇತ್ತು, ಮತ್ತು ಒಂದು ಪಾಟ್ ಇತ್ತು, ಅದಕ್ಕೂ ಈ ರೀತಿ ಅಲಂಕಾರ ಮಾಡಿದ್ಲು. ಎಷ್ಟು ಚೆನ್ನಾಗಿದೆ ಅಲ್ವಾ? ಮಕ್ಕಳು ಈ ರೀತಿ ಏನಾದರೂ ಒಂದೊಂದು ಮಾಡ್ತಿದ್ರೆ ಒಂಥರ ಖುಷಿ ಆಗುತ್ತೆ. ಇನ್ನು ರಾತ್ರಿ ಊಟಕ್ಕೆ ನಾನು ವಡೆಗೆ ಕಾಳು ನೆನೆಸಿದ್ನಲ್ಲ, ಅದನ್ನು ರುಬ್ಕೊಂಡು ಮನೆ ಹತ್ರನೇ ನುಗ್ಗೆ ಸೊಪ್ಪು ಬೆಳೆದಿತ್ತು, ಅದ್ರದ್ದು ಸೊಪ್ಪೆಲ್ಲ ತೊಗೊಂಡು ಹಾಕಿ ನುಗ್ಗೆ ಸೊಪ್ಪಿನ ವಡೆ ಮಾಡಿದ್ದೆ, ಚೆನ್ನಾಗಿತ್ತು. ರಾತ್ರಿ ಊಟಕ್ಕೆ ಮಧ್ಯಾಹ್ನ ಮಾಡಿದ ಬೇಳೆ ಸಾಂಬಾರು, ನೆಕ್ಸ್ಟು ರೈಸು ಮತ್ತು ವಡೆ. ಇದಿಷ್ಟು ನನ್ನ ಹೊಸ ವರ್ಷದ ವಿಡಿಯೋ. ಇಷ್ಟೇ ಸಿಂಪಲ್ಲಾಗಿತ್ತು, ತುಂಬ ಏನು ಹಾಗೆ ಹೀಗೆ ಅನ್ನೋ ರೀತಿ ಇರಲಿಲ್ಲ ನನ್ನ ಹೊಸ ವರ್ಷ. ಇನ್ನು ನೆಕ್ಸ್ಟ್ ಡೇ ನಿಮಗೆ ಮತ್ತೆ ಇನ್ನೊಂದು ಹೊಸ ದಿನಕ್ಕೆ ಗುಡ್ ಮಾರ್ನಿಂಗ್, ಒಂದು ಹೊಸ ರಂಗೋಲಿಯೊಟ್ಟಿಗೆ ಬನ್ನಿ. ವಿಡಿಯೋನ ಮುಂದುವರಿಸ್ತಾ ವಿಡಿಯೋ ಹೇಗೆ ಹೋಗುತ್ತೆ ನೋಡೋಣ.
ನಮಸ್ತೆ ಎಲ್ರಿಗೂ, welcome to welcome back to my channel. Welcome to ಅಲ್ಲ, welcome back to my channel. ಇವತ್ತು ಶುಕ್ರವಾರ, ಶುಕ್ರವಾರದ ಪೂಜೆ ಎಲ್ಲ ಆಯಿತು. ಇವಾಗ ತಿಂಡಿ ತಿನ್ನೋ ಸಮಯ. ಅದಕ್ಕೆ ಮುಂಚೆ ನಾನು ಪೂಜೆ ಎಲ್ಲ ಹೇಗೆ ಮಾಡಿದ್ದೀನಿ, ಏನು ಎತ್ತ ಅಂತ ನೋಡ್ಕೊಂಬರೋಣ. ಬೆಳಿಗ್ಗೆನೇ ರಂಗೋಲಿ ನೋಡಿದ್ರಲ್ವ, ರಂಗೋಲಿ ಇಷ್ಟ ಆಯಿತಾ? ಇಲ್ಲಿದ್ರಂತೂ ಇದೇ ಥರ ಕ್ರಿಯೇಟಿವಿಟಿಯಾಗಿ ಏನಾದರೂ ಒಂದು ರಂಗೋಲಿ ಹಾಕಬೇಕು ಅಂತ ಅನ್ನಿಸ್ತಿರ್ತದೆ. ಮೈಸೂರು ಮನೇಲಿ ಸ್ಪೇಸ್ ಇಲ್ಲದೆ ಇರೋದ್ರಿಂದ ಸಿಂಪಲಾಗಿ ಹಾಕ್ಬಿಡ್ತೀನಿ ಅಷ್ಟೇ. ಈಗ ನಾನು ಹೆಂಗೆ ಪೂಜೆ ಮಾಡಿದ್ದೀನಿ ಇವತ್ತು ಶುಕ್ರವಾರದ ಪೂಜೆನ ನೋಡ್ಕೊಂಡು ಬರೋಣವಾ, ಬನ್ನಿ. ಇವತ್ತು ಹೊಸ್ಲಿಗೆಲ್ಲ ದೀಪ ಹಚ್ಚಿ, ಆಚೆ ಹಚ್ಚಬೇಕಿತ್ತು ನಿನ್ನೆ ದಿನ, ಬಟ್ ಹಚ್ಚಲಿಲ್ಲ, ಅದಕ್ಕೆ ಇಲ್ಲೇ ಹಚ್ಚಿದ್ದೀನಿ. ಆಚೆ ತುಂಬ ಗಾಳಿ ಇರೋದ್ರಿಂದ ದೀಪಗಳು ಉರಿಯೋದೇ ಇಲ್ಲ. ಇನ್ನು ಇವತ್ತಿನ ಪೂಜೆ ಈ ರೀತಿ ಆಗಿದೆ. ನಿನ್ನೆ ನೋಡಿದ್ರಲ್ಲ, ದೀಪ್ತಿ ಪೂಜೆ ಮಾಡಿದ್ಲು. ಇವತ್ತೆಲ್ಲ ರೆಡಿ ಮಾಡಿ ನಾನು ಪೂಜೆ ಮಾಡಿದ್ದೀನಿ. ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿದಿದ್ದು ತುಂಬಾ ಖುಷಿ ಅನ್ನಿಸ್ತು. ಈ ರೀತಿ ಇವತ್ತಿನ ಪೂಜೆ ಮುಗಿದಿದೆ. ಇವಾಗ ತಿಂಡಿ ತಿನ್ನೋ ಸಮಯ. ಪೂಜೆ ಎಲ್ಲ ಆಯ್ತಲ್ವ, ಪೂಜೆ ಮುಗಿದ್ಮೇಲೆ ತಿಂಡಿ. ವಡೆ ಹಿಟ್ಟಿತ್ತು, ವಡೆ ಹಾಕೊಟ್ಟಿದ್ದೆ ಬೆಳಿಗ್ಗೆನೇ. ದೀಕ್ಷನ್ಗೂ ಬಾಕ್ಸ್ಗೆ ಹಾಕಿ ಕಳಿಸ್ದೆ, ಮನೆಯವರಿಗೆ ದೀಪ್ತಿಗೆ ಎಲ್ಲರಿಗೂ ಹಾಕಾಯ್ತು. ಅವ್ರ ಎಲ್ಲರದ್ದು ತಿಂಡಿ ಮುಗಿದಿದೆ. ಇವಾಗ ನನ್ನದು. ಅದ್ರ ಜೊತೆಗೆ ನೋಡಿ ನಮ್ಮಮ್ಮ ಗಿಣ್ಣು ಮಾಡಿ ಕೊಟ್ಟು ಕಳಿಸಿದ್ದಾರೆ. ಸುಮಾರು ಖಾಲಿ ಆಗೈತೆ, ಆವಾಗಲೇ ಎಲ್ಲ ತೊಗೊಂಡು ತೊಗೊಂಡು ತಿಂದ್ಬಿಟ್ಟು ತಂದ ತಕ್ಷಣ ತಿಂದ್ವಿ. ಏನು ಚೆನ್ನಾಗಿದೆ ಅಂದರೆ, ಇದು ಕಟ್ ಮಾಡ್ತೀನಿ ಕೇಕ್. ಆ್ಯಕ್ಚುಲಿ ಹೊಸ ವರ್ಷದಲ್ಲಿ ನಾವು ಕೇಕ್ ಕಟ್ ಮಾಡಿಲ್ಲ, ಇದನ್ನೇ ಕೇಕ್ ಅಂದ್ಕೊಂಡು ತಿನ್ನಬೇಕಷ್ಟೇ, ಅಷ್ಟು ಸೂಪರಾಗೈತೆ. ನಮ್ಮ ಹಸು ಕರು ಹಾಕಿದೆಯಂತೆ, ಅದರದ್ದು ಗಿಣ್ಣು ಮಾಡಿತ್ತು, ಕೊಟ್ಟು ಕಳಿಸಿದ್ದೀನಿ. ನಾವು ಹೆಂಗೋ KRNagara ದಲ್ಲಿ ಇದ್ವಲ್ಲ, ಬೆಳಿಗ್ಗೆನೇ ನಮ್ಮ ಅಪ್ಪ ಬಂದು ಕೊಟ್ಟು ಹೋಯಿತು. ಎಷ್ಟು ಚೆನ್ನಾಗೈತೆ ಅಲ್ವಾ. ಸ್ವೀಟು ಅಷ್ಟೇ ಹದವಾಗಿ ಸ್ವೀಟ್ ಆಗೈತೆ. ನನಗಂತೂ ಭಾಳ ಇಷ್ಟ ಆಯಿತು. ತಿಂದ್ಬಿಟ್ಟಿದ್ದೀನಿ ಬೆಳಿಗ್ಗೆನೇ. ಪೂಜೆ ಮಾಡೋವರೆಗೆ ತಿಂಡಿ ತಿನ್ನೋದು ಬೇಡ ಅಂದ್ಕೊಂಡೆ, ಬಟ್ ಗಿಣ್ಣು ಮಾತ್ರ ತಿಂದೆ. ಇದಿಷ್ಟು ನನ್ನ ಬೆಳಗಿನ ಬ್ರೇಕ್ಫಾಸ್ಟ್. ಇನ್ನು ನಿಮ್ಮದೆಲ್ಲ ಬ್ರೇಕ್ಫಾಸ್ಟ್ ಆಯಿತಾ? ನಂದು ಮನೆ ಕ್ಲೀನಿಂಗ್ ಎಲ್ಲ ಮುಗೀತು. ಸೂಪರಾಗಿ ಮನೆ ಕ್ಲೀನ್ ಮಾಡಿಕೊಂಡೆ. ಇದ್ದೆ ಇದ್ದದಕ್ಕೆ ಬೆಸ್ಟ್ ಆಗಿದ್ದು ಏನು, ಹೊಸ ವರ್ಷ ಅಂತೂ ಹೊರಗಡೆ ಹೋಗಿ ಆಚರಿಸ್ಲಿಲ್ಲ, ದೇವಸ್ಥಾನಕ್ಕೂ ಹೋಗೋಕ್ಕಾಗಲಿಲ್ಲ ಈ ಸಲ. ನಿಜ ಹೇಳಬೇಕು ಅಂದರೆ ಹೊಸ ವರ್ಷದಲ್ಲಿ ಸ್ನಾನ ಪೂಜೆ ಏನೂ ಇಲ್ಲ, ಸಿಕ್ಕಾಪಟ್ಟೆ ಸ್ಟ್ರೈನ್ ಆಗ್ಬಿಡ್ತು ನನಗೆ. ಎರಡೂ ಮನೆ ಕೆಲಸ ಮುಗಿಸೋಷ್ಟೊತ್ತಿಗೆ ಸಖತ್ ಸ್ಟ್ರೈನ್ ಆಯಿತು. ಅದು ಗ್ರೌಂಡ್ ಫ್ಲೋರ್ ಇದೆಯಲ್ಲ, ಸಿಕ್ಕಾಪಟ್ಟೆ ಡಸ್ಟ್ ಆಗಿದ್ದರಿಂದ ಡಸ್ಟ್ ಅಲರ್ಜಿ ಥರ ಆಗ್ಬಿಡ್ತು, ಆಗಲೇ ಇಲ್ಲ ನನಗೆ. ಅದಕ್ಕೆ ದೀಪ್ತಿಗೆ ನೆನ್ನೆ ಪೂಜೆ ಮಾಡಿಸಿದ್ದು. ಇನ್ನು ಇವತ್ತು ನಾನು ಪೂಜೆ ಮಾಡಿದೆ. ಒಂಥರ ಹೇಳಬೇಕಂದ್ರೆ ಇವತ್ತು ಇವತ್ತು ಹೊಸ ವರ್ಷ ನನಗೆ.
ಇವತ್ತೆಲ್ಲ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಬಟ್ ಟೂ ವೀಲರ್ನ ನಮ್ಮ ಮನೆಯವ್ರು ತೊಗೊಂಡೋಗೋರೆ, ಅವ್ರು ಬರೋರಿಗೆ ವೆಯ್ಟ್ ಮಾಡಬೇಕು. ಅಂದರೂ ಸ್ವಲ್ಪ ಆರಾಮ್ ಅನ್ನಿಸ್ತು ಇವತ್ತು. ಆದರೆ ಬೇಜಾರು ಏನಕ್ಕೆ ಅಂದರೆ KRNagara ಕ್ಕೆ ಹೋಗಬೇಕು. ಅದ್ರ ಬಗ್ಗೆ ಎಲ್ಲ ಆಮೇಲೆ ಮಾತಾಡ್ತೀನಿ. ಫಸ್ಟು ತಿಂಡಿ ತಿಂದು ಮುಗಿಸ್ಬಿಡ್ತೀನಿ ಆಯಿತಾ. ನಿಮಗೆಲ್ಲ ಗಿಣ್ಣು ಇಷ್ಟನಾ? ಯಾವ ರೀತಿ ಗಿಣ್ಣು ಇಷ್ಟ? ಯಾಕಂದರೆ ಎರಡು ಥರ ಗಿಣ್ಣು ಮಾಡ್ತಾರೆ. ಒಂದು ಇದು ಸೆಕೆ ಗಿಣ್ಣು ಅಂತೀವಿ, ಅದನ್ನು ಒಡಕ್ಲು ಗಿಣ್ಣು ಅಂತಾರೆ, ಅಥವಾ ಅಕ್ಕಿ ಗಿಣ್ಣು, ಅಕ್ಕಿ ನುಚ್ಚೆಲ್ಲ ಹಾಕಿ ಮಾಡ್ತಾರೆ, ಕೆಲವರು ರವೆ ಹಾಕಿ ಮಾಡ್ತಾರೆ, ಅದಿಷ್ಟನ. ಮತ್ತು ಕಡಲೆಪುರಿ ಹಾಕ್ತಾರೆ, ಅವಲಕ್ಕಿ ಹಾಕ್ತಾರೆ. ನಿಮ್ಗೆ ಯಾವ ರೀತಿ ಇಷ್ಟ? ನಮಗೂ ಇದೇ ಇಷ್ಟ, ಅದು ಇಷ್ಟ. ರೊಟ್ಟಿ ಜೊತೆ ತಿನ್ನೋದಕ್ಕೆ ಇನ್ನೊಂದು ಗಿಣ್ಣು ಮಾಡ್ತೀವಲ್ಲ, ಅದು ತುಂಬ ಇಷ್ಟ. ಅದ್ರ ಬಗ್ಗೆ ಎಲ್ಲ ಆಮೇಲೆ ಮಾತಾಡೋಣ. ಸದ್ಯಕ್ಕೆ ತಿಂಡಿ ತಿಂದ್ಬಿಡ್ತೀನಿ ಆಯಿತಾ, ಟೈಮ್ ಆಗಿದೆ.
ಹೊಸ ವರ್ಷಕ್ಕೆ ಯಾವುದೇ ದೇವಸ್ಥಾನಕ್ಕೂ ಹೋಗಲಿಲ್ಲ ಅಂತ ಬೇಜಾರು ಮಾಡ್ಕೋತಾ ಇದ್ದೆ ಅಂದ್ಬಿಟ್ಟು ನಮ್ಮ KRNagara ದಲ್ಲೇ ಇರತಕ್ಕಂಥ ರೇಣುಕಾ ಎಲ್ಲಮ್ಮ ದೇವಸ್ಥಾನಕ್ಕೆ ಕರ್ಕೊಂಡೋಗಿದ್ರು. ಸಿಟಿ ಒಳಗಡೆ ಸ್ವಲ್ಪ ಕೆಲಸ ಇತ್ತು, ಒಂದಷ್ಟು ಪ್ರಾವಿಷನ್ಸ್ ಎಲ್ಲ ತೊಗೋಬೇಕಾಗಿತ್ತು. ಹಾಗೆಯೇ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದ್ಬಿಟ್ಟು ಇಬ್ಬರೂ ಒಟ್ಟಿಗೆ ಹೋಗಿ ದೇವ್ರ ನಮಸ್ಕಾರ ಮಾಡಿ ದೇವರ ಆಶೀರ್ವಾದ ತಗೊಂಡು ಬಂದ್ವಿ. ಆ್ಯಕ್ಚುಲಿ ಯಾವುದೋ ಒಂದು ದೇವರು ಒಟ್ಟಿನಲ್ಲಿ ಹೊಸ ವರ್ಷದಲ್ಲಿ ಹೋಗಬೇಕಾಗಿತ್ತು, ಹೋಗೋಕ್ಕಾಗಲಿಲ್ಲ, ಅವರು ಫ್ರೀ ಇರಲಿಲ್ಲ. ಇನ್ನು ಫ್ರೀ ಇರಲಿಲ್ಲ ಅಂದರೆ ಸ್ವಲ್ಪ ಫ್ರೀನೇ ಇದ್ದರು, ಅವ್ರಿಗೆ ನೈಟೆಲ್ಲ ಆಟ ಆಡಿದ್ರಿಂದ ಸ್ವಲ್ಪ ಸ್ಟ್ರೈನ್ ಆಗಿದ್ದರು. ಮತ್ತು ಅವ್ರು ಸ್ವಲ್ಪ ಹೊರಗಡೆ ಹೋಗೋದು ಇತ್ತು, ಹೊರಗಡೆ ಹೋಗಿ ಬಂದರು, ಅದಕ್ಕೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಿರಲಿಲ್ಲ. ಇನ್ನು ನಿಮ್ಮ ಹೊಸ ವರ್ಷ ಹೇಗಿತ್ತು, ನನ್ನ ಹೊಸ ವರ್ಷ ಅಂತೂ ಹೇಗಿತ್ತು ಅಂತ ನೀವು ನೋಡಿದ್ರಿ. ಮತ್ತು ಇವತ್ತು ಸ್ವಲ್ಪ ವಾಯ್ಸು ಸ್ಟ್ರೈನ್ ಆಗಿದೆ, ಅದಕ್ಕೆ ವಾಯ್ಸ್ ಓವರ್ ಕೊಡೋಕೆ ಸ್ವಲ್ಪ ಕಷ್ಟ ಆಗಿದೆ. ವಾಯ್ಸ್ ಏನಾದರೂ ಸರಿಗೆ ಬಂದಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮರಿಬೇಡಿ. ಹಾಗೆಯೇ ನಮ್ಮ ರೇಣುಕಾ ಎಲ್ಲಮ್ಮ ದೇವಿ ನಿಮಗೂ ಕೂಡ ನಿಮ್ಮ ಈ ಹೊಸ ವರ್ಷ ಚೆನ್ನಾಗಿರುವಂತೆ ಹಾರೈಸಲಿ ಅಂತ ನಾನು ಕೇಳ್ಕೊಳ್ತೀನಿ ತಾಯಿ ಹತ್ರ. ನಿಜವಾಗ್ಲೂ ದೇವಸ್ಥಾನ ಚೆನ್ನಾಗಿದೆ, ಬಟ್ ತುಂಬ ಫಂಕ್ಷನ್ಸ್ ಎಲ್ಲ ಇರುವಾಗ ತುಂಬ ಚೆನ್ನಾಗಿ ಮಾಡ್ತಾರಂತೆ ನಮ್ಮ ಮನೆಯವ್ರು ಹೇಳ್ತಾಯಿದ್ರು. ಮತ್ತೊಮ್ಮೆ ನಿನ್ನನ್ನು ಇಲ್ಲಿ ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಾಯಿದ್ರು ಅವರು.
ನೋಡಿ, ನಮ್ಮ ಮನೆಯವರು ಮೊನ್ನೆ ನೈಟ್ ಅಲ್ವೇನ್ರಿ, ಮೊನ್ನೆ ನೈಟ್ ಶಟಲ್ ಬ್ಯಾಟ್ ಆಡೋಕ್ಕೆ ಹೋಗಿದ್ರಲ್ಲ, ಅಲ್ಲಿ ತಗೊಬಂದಿರ್ತಾ.
ತರ್ಟಿ ಫಸ್ಟು ಮೂವತ್ತೊಂದು ಹನ್ನೆರಡು
ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದನೆಯ ರಾತ್ರಿ ಶಟಲ್ ಬ್ಯಾಟ್ ಆಡ್ಲಿಕ್ಕೆ ಹೋಗಿದ್ರು.
ಇಪ್ಪತ್ತೈದು
ಆವಾಗ ಅವರಿಗೆ ಯಾವ ಪ್ರೈಸ್ ರೀ? ಸಮಾಧಾನಕರವಾ?
ದ್ವಿತೀಯ ಪ್ರೈಸ್.
ದ್ವಿತೀಯ ಬಹುಮಾನ ಕೊಟ್ಟು ಕಳಿಸಿದ್ದಾರೆ. ಹಂಗೆ ಹೋದರೆ ಮನೇಲಿ ಬೈತಾರೆ ಅಂದ್ಬಿಟ್ಟು ಅಲ್ವೇನ್ರಿ? ಅವ್ರ ಮಗಳು ಹೇಳಿದ್ಲು, ತಗೊಂಡು ಬರಲೇಬೇಕು ಕಣಪ್ಪ ನೀವು ಪ್ರೈಸ್ನ ಅಂತ. ಅದಕ್ಕೋಸ್ಕರ ನಿನ್ನೆ ಎಲ್ಲ ಇದನ್ನು ನೋಡೋಕ್ಕೂ ಟೈಮ್ ಆಗಿರಲಿಲ್ಲ, ವೀಡಿಯೋ ಮಾಡ್ಕೊಳ್ಳೋಕ್ಕೂ ಟೈಮ್ ಆಗಿರಲಿಲ್ಲ. ಕಂಗ್ರ್ಯಾಚುಲೇಷನ್ಸ್ ಟಿಜಿ, ನೀವು ಕಾಣಿಸ್ತಿಲ್ಲ, ನಿಮ್ಮ ಇದು ಮರೆ ಮಾಡ್ಕೊಂಡಿದ್ದೀನಿ. ಈಗ ಹೋಗೋ ಟೈಮಲ್ಲಿ ಎಲ್ಲರೂ ವೀಡಿಯೋ ಮಾಡ್ಕೋತಾ ಇದ್ದೀನಿ ರೀ. ಕಂಗ್ರ್ಯಾಟ್ಸ್. ಮಾತಾಡಲ್ಲ ನೋಡಿ ನಮ್ಮ ಸಂತೆ ಹೆಂಗೆ ರೆಡಿ ಇದೆ ಅಂತ. ನಮ್ಮನ್ನಿಬ್ಬರನ್ನೇ ಹೋಗ್ಲಿಕ್ಕೆ ಹೇಳಿದ್ರು, ನಾವಿಬ್ಬರು ಹೋದರೆ ಒಂದು ಲಾರಿ ಮಾಡ್ಕೊಡ್ಬೇಕಾಗುತ್ತೆ, ಅದಕ್ಕೆ ಅವ್ರನ್ನೇ ಕರ್ಕೊಂಡು ಹೋಗ್ತಾ ಇದ್ದೀವಿ. ಆಲ್ರೆಡಿ ಇಷ್ಟು ಪ್ರೈಸಸ್ ಇದ್ದವು, ಅದ್ರ ಜೊತೆಗೆ ಇದೊಂದು ಮೇಲೊಂದು ಮೂಮೆಂಟು. ಇನ್ನೂ ಸಿಕ್ಕಾಬಟ್ಟೆ ಇದ್ದಾವೆ, ಎಲ್ಲನೂ ಚೀಲಕ್ಕೆ ಹಾಕಿಟ್ಟಿದ್ದೀನಿ. ಸದ್ಯಕ್ಕೆ ಇದಿಷ್ಟು ಇಟ್ಟಿದ್ದೀನಿ ಇಲ್ಲಿ.
ನೋಡಿದ್ರಲ್ಲ ವಿಡಿಯೋ ಹೇಗೆ ಅನ್ನಿಸ್ತು? ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನನ್ನ ಮೂರು ದಿನದ ರೊಟೀನ್ನ ಒಂದೇ ವಿಡಿಯೋದಲ್ಲಿ ಹಾಕಿದ್ದೀನಿ. ವಿಡಿಯೋ ಸ್ವಲ್ಪ ಲೆಂತ್ ಆಗಿರ್ಬೋದು, ಬಟ್ ವಿಡಿಯೋನ ನೀವು ನೋಡ್ತೀರಿ ಅಂತ ಭರವಸೆ ಇಟ್ಕೊಳ್ತಾ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅಲ್ಲದೆ ಈ ವಿಡಿಯೋನ ಇವತ್ತು ಮಂಗಳವಾರ ಸಂಕಷ್ಟಿ ದಿನ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸಂಕಷ್ಟಿ ವಿಡಿಯೋ ಕೂಡ ಬರುತ್ತೆ, ಆ ವಿಡಿಯೋಗೆ ವೆಯ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತಾ, ನನ್ನ ಮುಂದಿನ ವಿಡಿಯೋಗೆ ನೀವು ಕಾಯ್ತಾ ಇರ್ತೀರಿ ಅನ್ನೋ ಭರವಸೆ ಇಟ್ಕೊಳ್ತಾ, ಈ ವಿಡಿಯೋನ ಪೂರ್ತಿ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಹೋಗಿ ಬರಲಾ?